ಎಲ್ಲರಿಗೂ ನಮಸ್ತೆ, welcome to my class. ನಾನು ಬೆಳಕು ಹರೀಶ್. ಕಳೆದ ಒಂದು ತರಗತಿಯಲ್ಲಿ ನಾವು ಕಲಿಕೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಶಗಳನ್ನು ನಾವು ಅಧ್ಯಯನ ಮಾಡಿದ್ವಿ. ಅಂದರೆ ಕಲಿಕೆ ಅಂದರೆ ಏನು, ಕಲಿಕೆ ಮುಖ್ಯಾಂಶಗಳಾದವು ಯಾವ್ಯಾವು, ಮತ್ತು ಕಲಿಕೆಗೆ ಸಂಬಂಧಪಟ್ಟಂತಹ ಒಂದು ಎಷ್ಟು ಸಿದ್ಧಾಂತಗಳಿದಾವೆ, ಆ ಸಿದ್ಧಾಂತಗಳು ಯಾವ್ಯಾವು, ಮತ್ತು ಕಲಿಕೆಗೆ ಸಂಬಂಧಪಟ್ಟಂತ ಕೆಲವೊಂದು ಘಟಕಾಂಶಗಳೇನು ಅನ್ನೋದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೀವಿ. ಈಗ ಅದರ ಒಂದು ಮುಂದುವರೆದ ಭಾಗ ಆಗಿದೆ. ಈ ಒಂದು ವಿಡಿಯೋನಲ್ಲಿ ನಿಮಗೆಲ್ಲ ನಾವು ಥಾರ್ನ್ಡೈಕ್ಗೆ ಸಂಬಂಧಪಟ್ಟಂತ ಒಂದು ಸಂಪರ್ಕವಾದ ಕಲಿಕೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಇದನ್ನ ಸರಿಯಾಗಿ ಗಮನಿಸ್ಕೊಳ್ಳಿ. ಸಂವೇದನಾ ಗತಿ ಕಲಿಕೆ ಅಂತ ಕರಿತೀವಿ, ಅದನ್ನ ಸಂವೇದನಾ ಗತಿ ಕಲಿಕೆ ಅಂತ ಕರಿತೀವಿ. ಪ್ರಯತ್ನ ಪ್ರಮಾದ ಕಲಿಕೆ ಅಂತ, ಟ್ರಯಲ್ ಅಂಡ್ ಎರರ್ ಲರ್ನಿಂಗ್ ಅಂತ ಕರಿತೀವಿ. ಅಥವಾ ಇದನ್ನ ಸಂಪರ್ಕವಾದ. ಸಿ, ವರ್ಡ್ಸ್ ಅನ್ನ ಸರಿಯಾಗಿ ಗಮನಿಸಿ. ಸಂಪರ್ಕವಾದ ಅಂದ್ರೆ ಏನು ಇಲ್ಲ, ಸಂಪರ್ಕವಾದ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯು ಅಥವಾ ವಿದ್ಯಾರ್ಥಿಯು ಉದ್ದೀಪನವಾಗಿ ಒಂದು ಉದ್ದೀಪನ, ಒಂದು ಸ್ಟಿಮ್ಯುಲಸ್ ಅನ್ನ ತೋರ್ಪಡಿಕೆ ಮಾಡಿಕೊಂಡಾಗ ಆ ವ್ಯಕ್ತಿಗೆ ನಾವೇನ್ ಮಾಡಬೇಕು, ಆ ವ್ಯಕ್ತಿ ಅನುಕ್ರಿಯೆ ನಾವು ಸರಿಯಾದ ರೀತಿಯಲ್ಲಿ ನಾವೇನಾದ್ರೂ ಅನುಕ್ರಿಯೆ ನೀಡಿದಾಗ, ಅಂದ್ರೆ ರೆಸ್ಪಾನ್ಸ್ ಮಾಡಿದಾಗ ಈ ಒಂದು ಉದ್ದೀಪನ ಮತ್ತೆ ಅನುಕ್ರಿಯೆ ನಡುವೆ ಒಂದು ಬಂಧ ಉಂಟಾಗುತ್ತೆ. ಆ ಬಂಧವೇ ಏನಂತ ಕರಿತೀವಿ ಅಂದ್ರೆ ಸಂಪರ್ಕವಾದ. ಈ ಸಂಪರ್ಕವಾದ ಮಗುವನ್ನು ಎಲ್ಲಿ ಕೊಂಡೊಯ್ಯುತ್ತೆ ಅಂದ್ರೆ ಕಲಿಕೆ ಕಡೆ ಕೊಂಡೊಯ್ಯುತ್ತೆ ಅಂತ ತಿಳಿಸ್ಕೊಡ್ತಾರೆ. ಇದನ್ನೇ ನಾವೇನಂತ ಕರಿತೀವಿ, ಸಂಪರ್ಕವಾದ. ಓಕೆ, ಅಂದ್ರೆ ನಿರ್ದಿಷ್ಟವಾಗಿರ್ತಕ್ಕಂಥ ಉದ್ದೀಪನಗಳಿಗೆ ನಿರ್ದಿಷ್ಟವಾಗಿರ್ತಕ್ಕಂತಹ ಒಂದು ಅನುಕ್ರಿಯೆಯನ್ನು ನೋಡಿದಾಗ, ಪ್ರತಿಕ್ರಿಯೆಯನ್ನು ತೋರಿದಾಗ ಅವೆರಡರ ನಡುವೆ ಸಂಪರ್ಕ ಏರ್ಪಟ್ಟು ಕಲಿಕೆಯ ಕಡೆ ಏನ್ ಮಾಡುತ್ತೆ, ಹುಡುಗನನ್ನ ಕರ್ಕೊಂಡು ಹೋಗುತ್ತಲ್ಲ, ಸೊ ಅದನ್ನು ಸಂಪರ್ಕವಾದ ಅಂತ ಕರಿತೇವೆ. ಸೊ I hope ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇನ್ನ ಬಹುಮುಖ್ಯವಾಗಿರ್ತಕ್ಕಂಥ ಈ ಮತ್ತೊಂದು ಪದ ಪ್ರಯತ್ನ ಪ್ರಮಾದ ಕಲಿಕೆ. ಸಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯು ಒಂದು ಕೆಲಸವನ್ನ ಹೆಚ್ಚೆಚ್ಚು ಟ್ರಯಲ್ ಮಾಡಿದಾಗ, ಹೆಚ್ಚೆಚ್ಚು ಪ್ರಯತ್ನ ಮಾಡಿದಾಗ ಮೊದಲ ಪ್ರಯತ್ನದಲ್ಲಿ ಹೆಚ್ಚು ರೀತಿಯಲ್ಲಿ ತಪ್ಪುಗಳನ್ನ ನೋಡ್ತೀವಿ. ಮತ್ತೆ ಅದೇ ಕೆಲಸವನ್ನ ಪದೇ ಪದೇ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಪ್ರಯತ್ನ ಮಾಡುವುದರಿಂದ ಅವನು ಮಾಡುವಂತ ತಪ್ಪುಗಳೇನಾಗುತ್ತೆ, ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಬರುತ್ತದೆ ಅಂತ ತಿಳಿಸ್ಕೊಟ್ಟಂತ ಒಂದು ಸಿದ್ಧಾಂತ. ಇಲ್ಲಿ ಪ್ರಯತ್ನಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ, ಅದರ ಜೊತೆ ಪ್ರಮಾದಗಳ ಸಂಖ್ಯೆಯೂ ಕಡಿಮೆಯಾಗಿ ಕಲಿಕೆ ಅಂತಕ್ಕಂಥದ್ದು ಏನಾಗುತ್ತೆ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂತ ತಿಳಿಸ್ಕೊಡುವಂತ ಒಂದು ಸಿದ್ಧಾಂತ ಇದು. ತುಂಬಾ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ ಆಗಿರ್ತಕ್ಕಂಥ ಒಂದು ಸಿದ್ಧಾಂತ. ಇನ್ನ ಸಂವೇದನಾ ಗತಿ ಕಲಿಕೆ ಅಂತಂದ್ರೆ ಚಟುವಟಿಕೆಗಳ ಮೂಲಕ ಒಬ್ಬ ವ್ಯಕ್ತಿಯು ತನ್ನ ಸಂವೇದಗಳನ್ನ ಬಳಸಿಕೊಂಡು, ಒಂದು ಮೋಟಾರ್ ಸೆನ್ಸಾರಿ ಅಂತ ಏನು ಕರಿತೀವಿ ಅವುಗಳನ್ನ ಬಳಸಿಕೊಂಡು, ಸೆನ್ಸರಿ ಮೋಟಾರ್ ಲರ್ನಿಂಗ್ ಅಂತ ಏನು ಕರಿತೀವಿ ಅವುಗಳ ಮೂಲಕ ಚಟುವಟಿಕೆಗಳನ್ನ ಮಾಡಿ ಒಬ್ಬ ಮಗುವು ಸಮಸ್ಯೆನಲ್ಲಿ ಇದ್ದುಕೊಂಡೇ ಯಾವ ರೀತಿ ಒಂದು ಪರಿಹಾರವನ್ನು ಕಂಡುಕೊಳ್ತಾನೆ ಅನ್ನೋದ್ರ ಬಗ್ಗೆ ಸಂಬಂಧಪಟ್ಟಂತ ಒಂದು ಕಲಿಕೆನೆ ಸಂವೇದನಾ ಗತಿ ಕಲಿಕೆ ಅಂತ ಕರಿತೀವಿ ನಾವು. ಓಕೆ, ಇದೆಲ್ಲ ಇಷ್ಟು ನಿಮ್ಗೆ ಅರ್ಥ ಆಗಿದೆ ಅಂದ್ರೆ ಇಡೀ ಕಾನ್ಸೆಪ್ಟ್ ಅಲ್ಲಿ ಪೂರ್ತಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅರ್ಥ. ಓಕೆ, ಇನ್ನು ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ನಾನು ಒಂದಷ್ಟು ಪದಗಳನ್ನು ಹಾಕಿದ್ದೇನೆ. ಉದ್ದೀಪನ ಅನ್ನೋದು ಇರಬೇಕು. ಉದ್ದೀಪನ ಅಂದ್ರೆ ಸ್ಟಿಮ್ಯುಲಸ್ ಅಂತ, ಉದ್ದೀಪನ ಅಂದ್ರೆ ಸ್ಟಿಮ್ಯುಲಸ್ ಅಂತ. ಇನ್ನು ಎರಡನೇದು, ಉದ್ದೀಪನಕ್ಕೆ ಸರಿಯಾದ ರೀತಿ ಅನುಕ್ರಿಯೆ ಮಾಡಿದಾಗ ಅಥವಾ ಪ್ರತಿಕ್ರಿಯೆ ನೀಡಿದಾಗ, ರೆಸ್ಪಾನ್ಸ್ ನೀಡಿದಾಗ ಆ ಸಂಪರ್ಕ ಆಧಾರ ಅದನ್ನ ನಾವು ಪುನರ್ಬಲನ ಅಂತ ಕೂಡ ಕರಿತೀವಿ. ಆ ಪುನರ್ಬಲನದಿಂದ ನಾನು ರೀಎನ್ಫೋರ್ಸ್ಮೆಂಟ್ ಅಂತ, ಆ ರೀಎನ್ಫೋರ್ಸ್ ಇಂದ ಏನಾಗುತ್ತೆ, ಕಲಿಕೆ ಅನ್ನೋದು ಅರ್ಥಪೂರ್ಣವಾಗುತ್ತೆ, ಪರಿಪಕ್ವವಾಗಿ ಕಲಿಕೆ ಆಗುತ್ತೆ ಅನ್ನೋದೇ ಈ ಒಂದು ಟ್ರಯಲ್ ಅಂಡ್ ಎರರ್ ಲರ್ನಿಂಗ್ ಸಂಬಂಧಪಟ್ಟಂತ ಒಂದು ಸಿದ್ಧಾಂತ. ಅದಕ್ಕೆ ಥಾರ್ನ್ಡೈಕ್ ಅವರಿಗೆ ನಾವೇನಂತ ಕರಿತೀವಿ, ಅದನ್ನ SR bond theory ಅಂತ ಕೂಡ ಕರೀತಾರೆ. ಇದನ್ನ SR bond theory. ಇದನ್ನ ತಿಳಿಸ್ಕೊಟ್ಟಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಥಾರ್ನ್ಡೈಕ್. ಇದನ್ನ ತಿಳಿಸ್ಕೊಟ್ಟಂತ ವ್ಯಕ್ತಿ ಥಾರ್ನ್ಡೈಕ್ ಅಂತ ಕರಿತಾನೆ. ಓಕೆ, ಥಾರ್ನ್ಡೈಕ್. ಇದು SR bond ಅಂತ ಕೇಳ್ತಾರೆ, ಸ್ಟಿಮ್ಯುಲಸ್ ಅಂಡ್ ರೆಸ್ಪಾನ್ಸ್ ಬಾಂಡ್. ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಎರಡನೇದು ಕಲಿಕೆ ಅಂತಕ್ಕಂಥದ್ದು, ಕಲಿಕೆಯು ಅನುಭವದಿಂದ ಪ್ರಯತ್ನ ಪ್ರಮಾದ ವಿಧಾನದ ಮೂಲಕ ನಡೆಯುತ್ತದೆ ಅಂತ ತಿಳಿಸ್ಕೊಡ್ಸಿ. ಎಷ್ಟು ಚೆನ್ನಾಗಿದೆ ಅಂದ್ರೆ, ಯಾವುದೇ ಒಂದು ಕಲಿಕೆ ಅನುಭವಗಳಿಂದ ಆಗುತ್ತೆ. ಆ ಅನುಭವಗಳು ಹೆಂಗಿರ್ಬೇಕು ಅಂದ್ರೆ ಪದೇ ಪದೇ ಪ್ರಯತ್ನ ಮಾಡ್ತಾ ಇರಬೇಕು. ಪ್ರಯತ್ನಗಳನ್ನ ಮಾಡಿ ಅನುಭವವನ್ನ ಪಡೆದುಕೊಂಡು ಆ ಅನುಭವಗಳ ಮೂಲಕ ಪ್ರಮಾದಗಳನ್ನ ಕಡಿಮೆ ಮಾಡಿ ಕಲಿಕೆಯನ್ನ ಪ್ರೇರೇಪಿಸೋದೇ ಈ ಒಂದು ಪ್ರಯತ್ನ ಪ್ರಮಾದ ಕಲಿಕೆಗೆ ಸಂಬಂಧಪಟ್ಟಂತ ವಿಚಾರ. ಓಕೆ, ತುಂಬಾ ಚೆನ್ನಾಗಿದೆ. ಈ ಒಂದು ಥಾರ್ನ್ಡೈಕ್ ಅವ್ರು ಏನ್ ಮಾಡ್ತಾರೆ, ಈ ಒಂದು ಸಿದ್ಧಾಂತದಲ್ಲಿ ಒಂದು ಸಮಸ್ಯೆ ಪಟ್ಟಿಗೆಯನ್ನ ಬಳಸ್ಕೊಂತಾರೆ. ಒಂದು ಸಮಸ್ಯೆ ಪಟ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪೆಟ್ಟಿಗೆಯನ್ನ ಬಳಸ್ಕೊಂತಾರೆ. ಚಿಕ್ಕದಾಗಿ ಒಂದೇ ನಿಮಿಷದಲ್ಲಿ ಮುಗಿಸಾಕ್ತೇನೆ ಅದನ್ನ. ಬಟ್ ನಮಗೆ ಈ ಒಂದು ಕಥೆಯನ್ನಂತೂ ಎಲ್ಲೂ ಹೇಳಲ್ಲ, ಬಟ್ ಅದರಿಂದ ಏನು ಪ್ರೇರಣೆಗೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಮಾತ್ರ ಕೇಳ್ತಾರೆ. ಓಕೆ, ಸಮಸ್ಯೆ ಪೆಟ್ಟಿಗೆನ ಬಳಸ್ಕೊಂತಾರೆ. ಇದನ್ನ ಪ್ರಶ್ನೆ ಮಾಡಿದ್ದಾರೆ, ಸಮಸ್ಯೆ ಪೆಟ್ಟಿಗೆ ಅಂತ ಇದನ್ನ ಪ್ರಶ್ನೆ ಮಾಡಿದ್ದಾರೆ. ಅದು ಇಂಗ್ಲಿಷ್ ಅಲ್ಲಿ ಅದನ್ನ ಫಜಲ್ ಬಾಕ್ಸ್ ಎಕ್ಸ್ಪೆರಿಮೆಂಟ್ ಅಂತ ಕರಿತೀವಿ. ಅದ್ರ ಜೊತೆ ಆ ಬಾಕ್ಸ್ ಅನ್ನ ಎಲ್ಲೂ ಎಲ್ಲಾ ಕಡೆ ಸುತ್ತಲೂ ಏನಾಗಿರ್ತಾರೆ ಅದನ್ನ ಕ್ಲೋಸ್ ಮಾಡಿರ್ತಾರೆ. ಅದಕ್ಕೆ ಒಂದೇ ಒಂದು ಜಾಗದಲ್ಲಿ ಮಾತ್ರ ಬಾಗಿಲು ಮಾಡಿರ್ತಾರೆ. ಆ ಬಾಗಿಲಿಗೆ ಕಂಪ್ಲೀಟ್ ಡೋರ್ ಕ್ಲೋಸ್ ಆಗಿರುತ್ತೆ. ಆ ಡೋರ್ಗೆ ಸಂಬಂಧಪಟ್ಟಂತೆ ಓಪನ್ ಆಗ್ಬೇಕಂದ್ರೆ ಒಳಗಡೆ ಒಂದು ದೊಡ್ಡದಾಗಿರ್ತಕ್ಕಂಥ ರಾಡ್ ತರ ಇಟ್ಟಿರ್ತಾರೆ, ಅಥವಾ ಒಂದು ಅಲಿಗೆ ತರ ಇಟ್ಟಿರ್ತಾರೆ, ದಾರನೂ ಇಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ದಾರ ಅಥವಾ ಅಲಿಗೆ ತರ ಇಟ್ಟಿರ್ತಾರೆ. ಒಳಗಡೆ ಒಂದು ಹಸಿವು ಇರ್ತಕ್ಕಂಥ ಬೆಕ್ಕನ್ನ ಏನ್ ಮಾಡ್ತಾರೆ ಅದರಲ್ಲಿ ಕೂಡ ಹಾಕಿರ್ತಾರೆ. ಆ ಒಂದು ಆ ಬಾಕ್ಸಿನ ಒಳಗಡೆ ಏನಾಗಿರುತ್ತೆ, ಒಂದು ತಟ್ಟೆನಲ್ಲಿ ಒಂದು ಮೀನಿನ ತುಂಡನ್ನ, ಒಂದು ಮೀನಿನ ಮಾಂಸದ ತುಂಡನ್ನ ಇಟ್ಟಿರ್ತಾರೆ. ಈ ಹಸಿವಿರೋದ್ರಿಂದ ಆ ಬೆಕ್ಕ ಏನ್ ಮಾಡ್ತಾರೆ, ಅವ್ರ ಒಳಗಡೆ ಹಾಕಿ ಅದನ್ನ ಲಾಕ್ ಮಾಡ್ಲಾಗ್ತದೆ. ಅದರ ಒಂದು ಚಲನವಲನಗಳನ್ನ ಔಟ್ ಸೈಡ್ ಇಂದ ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಓಕೆ, ಇದಿಷ್ಟೇ ಎಕ್ಸ್ಪೆರಿಮೆಂಟ್ಗೆ ಸಂಬಂಧಪಟ್ಟಂತ ವಿಚಾರ. ಈಗ ನಿಜವಾದಂತ ಒಂದು ಪ್ರಯೋಗ ಪ್ರಾರಂಭ ಆಗುತ್ತೆ. ಈ ಒಂದು ಬೆಕ್ಕು ಆ ಸುತ್ತೂ ಓಡಾಡಿ ಚಲನವಲನ ಆಕ್ಟಿವಿಟೀಸ್ ಮಾಡಿ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡುತ್ತೆ. ಸರಿ, ಇದಕ್ಕೆ ಅವನು ಥಾರ್ನ್ಡೈಕ್ ಏನ್ ಮಾಡ್ತಾನೆ, ಟೈಮಿಂಗ್ ಅನ್ನ ಎಷ್ಟು ಟೈಮ್ ತಗೊಂಡಿದೆ, ಏನೆಲ್ಲ ಆಕ್ಟಿವಿಟೀಸ್ ಮಾಡಿದೆ ಅನ್ನೋದನ್ನೆಲ್ಲ ಸಹಾಯ ಮಾಡ್ತಾರೆ, ರೆಕಾರ್ಡ್ ಮಾಡ್ತಾ ಹೋಗ್ತಾನೆ. ಮೊದಲನೇ ಬಾರಿಗೆ ಬೆಕ್ಕು ಏನ್ ಮಾಡುತ್ತೆ, ಆ ಒಂದು ಪೆಟ್ಟಿಗೆ, ಸಮಸ್ಯೆ ಪೆಟ್ಟಿಗೆನಲ್ಲಿ ಸುತ್ತಾಡಿ ಸುತ್ತಾಡಿ ಕೊನೆಗೆ ಯಾವ್ದು ಅಕಸ್ಮಾತ್ ಆಗಿ ಆ ಒಂದು ಏನಿದೆ ಆ ಒಂದು ಅಲಗೆ, ಆ ಅಲಗೆಗೆ ಕಾಲು ಕೈ ಟಚ್ ಆಗಿ ಆ ಒಂದು ಡೋರ್ ಓಪನ್ ಆಗುತ್ತೆ. ಆ ಬೆಕ್ಕು ಸೀದಾ ಬಂದು ಆ ಮೀನನ್ನು ತಿಂದು ತೃಪ್ತಿ ಪಡುತ್ತೆ. ಇದನ್ನ ಮೆನ್ಷನ್ ಮಾಡ್ಕೊಂತಾರೆ. ಇದಕ್ಕೆ ಜಾಸ್ತಿ ಟೈಮ್, ಒಂದು 10 ನಿಮಿಷ 15 ನಿಮಿಷ ಅಷ್ಟು ಟೈಮ್ ತಗೊಳುತ್ತೆ. ಇದನ್ನ ಥಾರ್ನ್ಡೈಕ್ ಅವರು ಕಲಿಕೆ ಅಂತ ಪರಿಗಣಿಸಲ್ಲ. ಇದು ಅಕಸ್ಮಾತ್ ಆಗಿ, ಅಂದ್ರೆ ಏನು ಕ್ರಮರಹಿತವಾಗಿ ವಿವಿಧ ರೀತಿಯ ರ್ಯಾಂಡಮ್ ಆಗಿ ಕಲ್ತ್ಕೊಂಡಿದೆ, ಇದು ಕಲಿಕೆ ಅಲ್ಲ ಅಂತ ಹೇಳ್ತಾನೆ. ಮತ್ತೆ ಏನ್ ಮಾಡ್ತಾನೆ, ಅದೇ ಬೆಕ್ಕನ್ನ ಪುನಃ ಅದೇ ರೀತಿ ಕೂಡಾಕಿ ಅದೇ ರೀತಿ ಅಂತ ಒಂದು ಚಟುವಟಿಕೆಯನ್ನ ಮಾಡಕ್ಕೆ ಪ್ರಾರಂಭ ಮಾಡ್ತಾನೆ. ಈಗ ಬೆಕ್ಕು ಸೇಮ್ ಹಂಗೇನೆ ರ್ಯಾಂಡಮ್ ಆಗಿ ಆ ಕಡೆ ಈ ಕಡೆ ಮೂವ್ಮೆಂಟ್ ಅನ್ನ ಮಾಡಿ, ಏನು ಕಳೆದ ವಾರ 10 ನಿಮಿಷ ಟೈಮ್ ತಗೊಂಡಿತ್ತು, ಈಗ ಬರೀ ಅದನ್ನ 7 ನಿಮಿಷಕ್ಕೆ ತಗೊಳಕ್ ಸ್ಟಾರ್ಟ್ ಆಯ್ತು. ಅದನ್ನ ಪ್ರೆಸ್ ಮಾಡುತ್ತೆ ಮತ್ತೆ ಹೊರಗಡೆ ಬಂದು ಮೀನ್ ತಿನ್ನಕ್ ಸ್ಟಾರ್ಟ್ ಮಾಡುತ್ತೆ. ಈ ರೀತಿ ಪದೇ ಪದೇ ಒಂದು ಪ್ರಯೋಗಗಳನ್ನ ಮಾಡುವುದರ ಮೂಲಕ ಬೆಕ್ಕನ್ನ ಒಳಗಡೆ ಹಾಕಿದ ತಕ್ಷಣನೇ ಇಮಿಡಿಯೇಟ್ ಆಗಿ ಆ ಒಂದು ಬೆಕ್ಕು ಸೀದಾ ಆ ಒಂದು ರಾಡನ್ನ ಪ್ರೆಸ್ ಮಾಡುತ್ತೆ, ಹೊರಗಡೆ ಬಂದು ತಿನ್ನಕ್ ಸ್ಟಾರ್ಟ್ ಆಗುತ್ತೆ. ಇದರಿಂದ ಟೈಮಿಂಗ್ ಅನ್ನೋದು ನೋಡ್ಕೊಂತಾನೆ, ಜೊತೆಗೆ ಆ ಬೆಕ್ಕು ಆ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವಿಷಯದ ಮೇಲೆ ಕಲಿಕೆ ಉಂಟಾಗಿದೆ ಅನ್ನೋದ್ರ ಬಗ್ಗೆ ಒಂದು ದೃಢವಾದಂತ ನಿರ್ಧಾರಕ್ಕೆ ಬರ್ತಾನೆ. ಇದು ಯಾರು ಬರೋದಂದ್ರೆ ಥಾರ್ನ್ಡೈಕ್. I hope ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಈಗ ನಿಜವಾದ ಅಂಶಗಳು ಯಾವುದ್ರ ಮೇಲೆ ಪ್ರಶ್ನೆಗಳನ್ನ ಮಾಡ್ತಾರೆ ಅಂದ್ರೆ, ನಂಬರ್ 1, ಈ ಒಂದು ಪ್ರಯೋಗದಲ್ಲಿ ಪ್ರೇರಣೆ ಆಗಿರ್ತಕ್ಕಂಥ ಅಂಶ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಮ್ಯಾಚ್ the following ಅಲ್ಲಿ ಪ್ರಶ್ನೆ ಮಾಡಬಹುದು, ಅಥವಾ ನಿಮಗೆ ಡೈರೆಕ್ಟ್ ಆಗಿ ಪ್ರಶ್ನೆಯನ್ನ ಕೇಳಿ ಇದು ಯಾವ ಈ ಕೆಳಗಿನ ಯಾವುದು ಪ್ರೇರಣೆಯಾಗಿದೆ ಬೆಕ್ಕಿಗೆ ಅಂತ ಆದ್ರೂ ಕೇಳಬಹುದು. ಓಕೆ, ಡ್ರೈವ್ ಯಾವುದು ಅಂದ್ರೆ ಪ್ರೇರಣೆ ಆಗೋದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಆ ಬೆಕ್ಕಿಗೆ ಹಸಿವಿದೆ, ಅದರ ಜೊತೆಗೆ ಹೊರಗಡೆ ಏನಿದೆ ಅಂದ್ರೆ ಆಹಾರ ಇದೆ, ಇದು ನಿಜವಾದಂತ ಒಂದು ಪ್ರೇರಣೆ ಅಂತ. ಅದಕ್ಕೆ ಅದಿಷ್ಟು ರ್ಯಾಂಡಮ್ ಆಗೆಲ್ಲ ವಾಕ್ ಮಾಡಿ ಆ ಕಡೆ ಈ ಕಡೆ ಆ ಒಂದು ಸಮಸ್ಯೆ ಪೆಟ್ಟಿಗೆಯಿಂದ ಹೊರಗಡೆ ಬಂದು ಆಹಾರವನ್ನು ತಿನ್ನಬೇಕು ಅನ್ನೋದೇ ಅದಕ್ಕೆ ನಿಜವಾದಂತ ಒಂದು ಏನು ಪ್ರೇರಣೆ ಅಂತ. ಓಕೆ, ಇನ್ನ ಗುರಿ ನೋಡಿದೆ, ಗೋಲ್ ಅಂತ ಏನ್ ಕರಿತೀವಿ. ಗೋಲ್ ಏನು, ಅದನ್ನ ಪೆಟ್ಟಿಗೆ ಒಳಗೆ ಹಾಕಿದಾರಲ್ಲ, ಆ ಪೆಟ್ಟಿಗೆಯಿಂದ ಹೊರಬಂದು ಮೀನನ್ನ ತಿನ್ನೋದೇ ಅದರ ಒಂದು ಗುರಿ, ಅದಕ್ಕೆ ಬಿಟ್ರೆ ಇನ್ನೇನು ಗುರಿ ಇಲ್ಲ ಅಂತ. ಓಕೆ, ಇನ್ನು ನೆಕ್ಸ್ಟ್ ಮೂರನೇದು ನೋಡಿ, ಕ್ರಮರಹಿತ ಚಲನೆಗಳು ಅಂದ್ರೆ ರ್ಯಾಂಡಮ್ ಆಗಿರ್ತಕ್ಕಂಥ ಮೂವ್ಮೆಂಟ್ಸ್ ಏನು ಅಂದ್ರೆ ಬೆಕ್ಕು ತೋರಿದಂತ ವಿವಿಧ ರೀತಿಯ ಚಲನೆ. ಅಂದ್ರೆ ಮೊದಲನೇ ಬಾರಿಗೆ ಬೆಕ್ಕನ್ನ ಆ ಒಂದು ಬಾಕ್ಸ್ ಒಳಗಡೆ ಹಾಕಿದಾಗ ಬೆಕ್ಕು ಯಾವ್ಯಾವ ರೀತಿ ಚಲನೆಗಳನ್ನ ಮಾಡುತ್ತು, ಮೂವ್ಮೆಂಟ್ ಅನ್ನ ಮಾಡುತ್ತು, ಅದನ್ನ ನಾವೇನಂತ ಕರೀತಾರೆ ಅಂದ್ರೆ ಕ್ರಮರಹಿತವಾಗಿರ್ತಕ್ಕಂಥ ಚಲನೆಗಳು. ಅದು ಕಲಿಕೆ ಅಲ್ಲ ಅಂತ ಹೇಳ್ತಾರೆ. ಅದು ಅಕಸ್ಮಾತ್ ಆಗಿರ್ತಕ್ಕಂಥದ್ದು, ಅದು ಗೊತ್ತಿದ್ದು ಗೊತ್ತಿಲ್ಲದಿರೋ ರೀತಿಯಲ್ಲಿ ಆಗಿರ್ತವೆ, ಬಟ್ ಅದು ಕಲಿಕೆ ಅಂತ ಪರಿಗಣಿಸುವುದಿಲ್ಲ ಅಂತಾನೆ ಹೇಳ್ತಾನೆ. ಓಕೆ, ಇನ್ನು ನೆಕ್ಸ್ಟ್ ಅದೇ ರೀತಿ ಒಂದು ಚಟುವಟಿಕೆ ಮುಂದುವರಿತಾ ವರಿತಾ ವರಿತಾ ಆ ಒಂದು ಬೆಕ್ಕು ಏನಾಗುತ್ತೆ, ಕಲಿಕೆಯಾಗಿ ಮಾರ್ಪಡುತ್ತೆ. ಹಲವು ಬಾರಿ ಪ್ರಯತ್ನಿಸಿ ಕ್ರಮೇಣ ಅನುಪಯುಕ್ತವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಕಡಿಮೆ ಮಾಡಿ. ನೋಟ್ this point, ಅನುಪಯುಕ್ತ ಯಾವುದು ಯೂಸ್ ಇರೋದಿಲ್ವೋ ಅಂತ ಚಟುವಟಿಕೆಗಳನ್ನ ಅವನ್ನ ಕಡಿಮೆ ಮಾಡಿ ಅಗತ್ಯವಾಗಿರ್ತಕ್ಕಂಥ ಅನುಕ್ರಿಯೆಗಳನ್ನ ಕಂಡುಕೊಂಡು ಅದನ್ನೇ ಏನ್ ಮಾಡುತ್ತೆ ಅಂದ್ರೆ ಬೆಕ್ಕು ಪುನರಾವರ್ತನೆ ಮಾಡುತ್ತಲ್ಲ, ಸೊ ಅದನ್ನ ನಾವು ಅವನೇಂತ ಕರೀತಾರೆ ಅಂದ್ರೆ ಕಲಿಕೆ ಅಂತ ಕರೀತಾರೆ. ಈ ಒಂದು ಪಾಯಿಂಟೇ ಇಂಪಾರ್ಟೆಂಟ್. ಈ ಒಂದು ಪಾಯಿಂಟು ಈಗ ಸದ್ಯಕ್ಕೆ ಎಜುಕೇಶನಲ್ ಸೈಕಾಲಜಿ ಬಳಸ್ಕೊಂಡಿದ್ದೀವಿ. ಈ ಪಾಯಿಂಟ್ಗಳನ್ನ ಬಳಸಬಾರದು. ಈ ಪಾಯಿಂಟ್ಗಳನ್ನ ನಾವೇನ್ ಮಾಡಬೇಕು ಅಂದ್ರೆ ಮಗುವನ್ನ ಪ್ರೇರೇಪಣೆ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಬಳಸ್ತೀವಿ. ಇದೇ ನಿಜವಾದಂತ ಒಂದು ಬುನಾದಿ. ಯಾವುದು ಕಲಿಕೆ ಅನ್ನುವಂಥದ್ದೇ ನಿಜವಾದಂತ ಒಂದು ಬುನಾದಿ ಅಂತ ಕರಿತೀವಿ. ಇದನ್ನೇ ಪ್ರಯತ್ನ ಪ್ರಮಾದ ಕಲಿಕೆ ಅಂತ ಕರೀತಾರೆ. ಯಾರು? ಥಾರ್ನ್ಡೈಕ್. ಓಕೆ, ಇನ್ನ ಎಜುಕೇಶನ್ಗೆ ಸಂಬಂಧಪಟ್ಟಂತ ಇಂಪ್ಲಿಕೇಶನ್ಸ್ ಇದಾವೆ, ಶೈಕ್ಷಣಿಕ ನಿಹಿತಾರ್ಥಗಳಿದಾವೆ. ಈ ಶೈಕ್ಷಣಿಕ ನಿಹಿತಾರ್ಥಗಳು ಈ ಒಂದು ಪ್ರಯೋಗದಿಂದ ಏನನ್ನ ತಿಳಿದುಕೊಳ್ಳಬಹುದು ಅಂತಂದ್ರೆ, ನಂಬರ್ ಒನ್, ತರಗತಿ ವಾತಾವರಣವು ಯಾವತ್ತೂ ಸಹ ಮಕ್ಕಳಿಗೆ ಸಂತಸವಾಗಿರಬೇಕು ಮತ್ತೆ ತೃಪ್ತಿದಾಯಕವಾಗಿರ್ಬೇಕು. ಇದು ಭಾರಿ ಇಂಪಾರ್ಟೆಂಟ್. ಯಾವುದೇ ಒಂದು ಮಗುವಿನ ತರಗತಿ ವಾತಾವರಣ ಸಂತೋಷವಾಗಿದ್ರೆ, ಸಂತಸವಾಗಿದ್ರೆ ಕಲಿಯುವ ಮಗುವಿಗೆ ತೃಪ್ತಿದಾಯಕವಾಗುತ್ತೆ, ಕಲಿಸುವವರೆಗೂ ತೃಪ್ತಿ ಇರುತ್ತೆ. ಮೇನ್ ಬಟ್ ಕಲಿಸುವವರಿಗಿಂತೂ ಹೆಚ್ಚಾಗಿ ಕಲಿಯುವ ಮಗುವಿನ ಸಂತೃಪ್ತಿಯೇ, ಸಂತೋಷವೇ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆ ಅಂದ್ರೆ ನಾವು ಮಗು ಕೇಂದ್ರಿತ ಶಿಕ್ಷಣ ವ್ಯವಸ್ಥೆಯನ್ನು ಒಳಗೊಂಡಿರೋದ್ರಿಂದ ಅವ ಮಗುವಿನ ಒಂದು ಅಗತ್ಯವನ್ನು ಪೂರೈಸೋದೇ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ತರಗತಿಯನ್ನು ಸಾಧ್ಯವಾದಷ್ಟು ಹೆಂಗಿರ್ಬಿಟ್ಕೊಂಡು ಲವಲವಿಕೆಯಾಗಿ ಸಂತೋಷವಾಗಿ ಮಕ್ಕಳನ್ನ ಪ್ರೈಸ್ ಮಾಡ್ತಾ ಹೊಗಳ್ತಾ ಅಥವಾ ಮಕ್ಕಳನ್ನ ಬೇಷ್ ಅಂತ ಮೋಟಿವ್ ಮಾಡಿಕೊಂಡು ಮಕ್ಕಳನ್ನ ಕಲಿಕೆ ಕಡೆ ಏನ್ ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಿಳಿಸ್ಕೊಡ್ತಾರೆ ಇದು. ಓಕೆ, ಇನ್ನ ಎರಡನೇ ಮುಖ್ಯವಾಗಿರ್ತಕ್ಕಂಥ ಅಂಶ ಏನಂದ್ರೆ ಪುನರಾವರ್ತನೆ. ನೋಡಿ this point, ಪುನರಾವರ್ತನೆ ಅಂದ್ರೆ ಒಬ್ಬ ವ್ಯಕ್ತಿ ಯಾವುದೇ ಒಂದು ಕೆಲಸವನ್ನ ಅಭ್ಯಾಸ ಮಾಡ್ತಾ, ಒಂದು ಕೆಲಸವನ್ನ ಮಾಡಿದಂತ ಕೆಲಸವನ್ನೇ ಪದೇ ಪದೇ ಮಾಡುವುದರಿಂದ ಆ ಒಂದು ಕೆಲಸದಲ್ಲಿ ಅವನಿಗೆ ಅನುಭವ ಅನ್ನೋದು ಸಿಗುತ್ತೆ. ಅನುಭವ, ಈ ಒಂದು ಅನುಭವವೇ ಮುಂದೆ ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ ಕಲಿಕೆ ಆಗುತ್ತೆ, ಕಲಿಕೆಯಾಗಿ ಪರಿಣಮಿಸುತ್ತೆ ಅಂತ ಹೇಳ್ತಾರೆ, ಲರ್ನಿಂಗ್ ಆಗುತ್ತೆ. ಒಂದು ವೇಳೆ ಪುನರಾವರ್ತನೆ ಇಲ್ಲದಿದ್ದರೆ ಕಾಲಕ್ರಮೇಣ ಅದಕ್ಕೆ ಏನಾಗುತ್ತೆ, ಸಮಯದ ಅಭಾವ ಬಂದು ಮರಿವಿಗೂ ಸಹ ಇದೇನಾಗುತ್ತೆ, ಕಾರಣವಾಗುತ್ತೆ. ಹಾಗಾಗಿ ಪದೇ ಪದೇ ಯಾವುದೇ ಒಂದು ವಿಚಾರವನ್ನ ಪುನರಾವರ್ತನೆ ಮಾಡ್ತಾ ಇರಬೇಕು ಅಂತ ತಿಳಿಸ್ಕೊಟ್ಟಂತ ವ್ಯಕ್ತಿ ಥಾರ್ನ್ಡೈಕ್ ಅವರಾಗಿರ್ತಾರೆ. ಇನ್ನ ಇದು ಬಾರಿ ಇಂಪಾರ್ಟೆಂಟ್, ಇದನ್ನ ನಾವು ಈಗ ಬಳಸ್ಕೊಂಡಿದ್ವಿ. ಇದು ಯಾವ ತತ್ವ ಅಂದ್ರೆ ಕಲಿಕೆಗೆ ಆಂತರಿಕ ಪ್ರೇರಣೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಅಂತ, ಇಂಟರ್ನಲ್ ಮೋಟಿವೇಶನ್ ಅಂತ ಕರಿತೀವಿ ನಾವು. ಇನ್ಸ್ಪಿರೇಷನ್ ನಮ್ಗೆ ಬೇಕೇ ಬೇಕು. ಒಬ್ಬ ವ್ಯಕ್ತಿ ಆಂತರಿಕವಾಗಿ ಏನಾದ್ರೂ ಪ್ರೇರಣೆಗೊಂಡ್ರೆ ಅವನು ಗುರಿ ಮುಟ್ಟುವ ತನಕ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಒಂದು ಪಾಯಿಂಟ್. ಎರಡನೇದು, ಇದು ಎಲ್ಲಾ ಫೀಲ್ಡ್ ಅಲ್ಲೂ ಸಹ ಆ ವ್ಯಕ್ತಿ ಏನ್ ಮಾಡ್ಕೊಂತಾನೆ, ಮತ್ತೆ ತನ್ನನ್ನ ತಾನು ಮೋಟಿವ್ ಮಾಡಿಕೊಂಡು ಗುರಿ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಆದ್ರೆ ಯಾವತ್ತು ಆಂತರಿಕ ಪ್ರೇರಣೆ ಅಂತಕ್ಕಂಥದ್ದು ಇಲ್ಲದಿರ ಬಾಹ್ಯ ಪ್ರೇರಣೆ ಇರುತ್ತೆ, ಅದು ಕೇವಲ ಪ್ರಶಸ್ತಿ ಪಡ್ಕೊಳ್ಳೋದಕ್ಕೋ ಅಥವಾ ಹೊಗಳ್ಕೊಳ್ಳೋದಕ್ಕೋ ಬೇಷ್ ಅನ್ಸ್ಕೊಳ್ಳೋದಕ್ಕೋ ಒಂದ್ ಸ್ವಲ್ಪ ಮಟ್ಟಕ್ಕೆ ಮಾತ್ರ ಇರುತ್ತೆ. ಸೊ ಅದು ಅಷ್ಟು ಒಳ್ಳೇದಲ್ಲ. ಬಟ್ ಆಂತರಿಕ ಪ್ರೇರಣೆ ಅಂತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತ ಹೇಳಬಹುದು. ಯಾವುದಕ್ಕೆ? ಕಲಿಕೆಗೆ. ಓಕೆ, ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್, ಮಕ್ಕಳಿಗೆ ನಾವೇನ್ ಮಾಡ್ಬೇಕಂದ್ರೆ ಸೂಕ್ತ ಸಮಯದಲ್ಲಿ ಏನ್ ಮಾಡ್ಬೇಕು, ಪುನರ್ಬಲನ, ರೀಇನ್ಫೋರ್ಸ್ ಅಂತ ಕರಿತೀವಿ ನಾವು ಅದಕ್ಕೆ. ಈಗ ಮಗುವಿದೆ, ಆ ಮಗು ನಮಗೆ ಯಾವ್ದಾದ್ರು ಒಂದು ಆಕ್ಟಿವಿಟೀಸ್ ಮಾಡಿದೆ, ಒಂದು ಆಕ್ಟಿವಿಟಿ ಮಾಡಿದಾಗ ಇಮಿಡಿಯೇಟ್ ಆಗಿ ನಾವು ಇರ್ತಕ್ಕಂಥ ಶಿಕ್ಷಕರು ಏನ್ ಮಾಡ್ಬೇಕು, ಅದಕ್ಕೆ ಅವ್ರಿಗೆ ಬೇಷ್ ಅಂತ ಹೊಗಳಿಸ್ಬೇಕು ಅಥವಾ ಚೆನ್ನಾಗಿದೆ ಅಂತ ಅನ್ಬೇಕು. ಅದು ಸರಿ ಇರ್ಲಿ ಅಥವಾ ತಪ್ಪಿರ್ಲಿ, ಯಾವ್ದಾದ್ರೂ ಸರಿ ನಾವು ಇಮಿಡಿಯೇಟ್ ಅವ್ರು ಏನ್ ಮಾಡ್ಬೇಕು, ಫೀಡ್ಬ್ಯಾಕ್ ಅನ್ನ ಕೊಡ್ಬೇಕು. ಅವ್ರು ಇದು ಚೆನ್ನಾಗಿದೆ, ಇಲ್ಲ ಮುಂದುವರಿಸು, ಬೇಡ ಅನ್ನೋದನ್ನ ನಾವು ಅವರು ಪುನರ್ಬಲನ ಕೊಡ್ಬೇಕು. ಪುನರ್ಬಲನ ಕೊಟ್ಟಷ್ಟು ಮಕ್ಕಳು ಏನ್ ಮಾಡ್ತಾರೆ, ಅದೇ ಕೆಲಸವನ್ನ ಅದೇ ರೀತಿ ಇರ್ತಕ್ಕಂಥ ಕೆಲಸಗಳನ್ನ ಮತ್ತಷ್ಟು ಎಫೆಕ್ಟಿವ್ ಆಗಿ ಲವಲವಿಕೆಯಿಂದ ಸಂತೋಷದಿಂದ ಮಾಡೋದಕ್ಕೆ ಇದು ಸಾಧ್ಯವಾಗುತ್ತೆ. ಅದನ್ನ ಜ್ಞಾಪಕ ಇಟ್ಕೊಂಡಿರಿ. ಓಕೆ, ಇದು ಒಂದು ವೇಳೆ ಸರಿಯಾದ ಸಮಯಕ್ಕೆ ನಾವೇನಾದ್ರೂ ಪುನರ್ಬಲನ ಕೊಟ್ಟಿಲ್ಲ ಅಂದ್ರೆ ಮಗು ಆ ಒಂದು ವಿಷಯದಲ್ಲಿ ಅತೃಪ್ತನಾಗ್ತಾನೆ. ಅತೃಪ್ತ ಆಗಿದ್ದಾನೆ ಅಂತಂದ್ರೆ ಶಿಕ್ಷಣದ ಗುರಿ ಅಥವಾ ಕಲಿಕೆ ಅಂತಕ್ಕಂಥದ್ದು ಎಫೆಕ್ಟಿವ್ ಆಗಿ ಆಗೋದಿಲ್ಲ ಅನ್ನೋದು ಈ ಒಂದು ನಿಯಮದ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತತ್ವ. ನೆಕ್ಸ್ಟ್, ಸಮಸ್ಯೆ ಯಾವುದು ಸಾಧ್ಯವಾದಷ್ಟು ಮಕ್ಕಳನ್ನ ಏನ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾನಂದ್ರೆ ಇದನ್ನು ಥಾರ್ನ್ಡೈಕ್ ಅವರು ಸಮಸ್ಯೆ ಆಧಾರಿತವಾಗಿರ್ತಕ್ಕಂಥ ಕಲಿಕೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಮಕ್ಕಳೇ ಸಮಸ್ಯೆಯ ಸನ್ನಿವೇಶದಲ್ಲಿ ಭಾಗವಹಿಸಬೇಕು, ಅವರೇ ಅವರ ಅನುಭವಗಳ ಆಧಾರದ ಮೇಲೆ ಕಲಿಕೆಯನ್ನ ಕಲಿಬೇಕು, ಶಿಕ್ಷಕರು ಅವರಿಗೆ ಮಾರ್ಗದರ್ಶನ ಅಷ್ಟೇ ಮಾಡಬೇಕು ಅಂತ ತಿಳಿಸ್ಕೊಡ್ತಾರೆ. ಈಗಲೂ ನಾವು ಎಷ್ಟು ಅಂದ್ಕೊಂತೀವಿ, ಟೀಚರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪಾಠ ಮಾಡ್ತೀವಿ, ತುಂಬಾ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಡ್ತೀವಿ. ಸಿ, ನಾವು ಎಷ್ಟೇ ಚೆನ್ನಾಗಿ ಹೇಳ್ಕೊಳ್ಳಿ, ಎಲ್ಲ ಮಕ್ಕಳು ಅದೇ ರೀತಿ ಒಂದೇ ರೀತಿಯಲ್ಲಿ ಕಲಿತಾರೆ. ಆದ್ರೆ ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಕರಿಗಿಂತೂ ಹೆಚ್ಚಿನ ಪ್ರಮಾಣದಲ್ಲಿ ಕಲಿತಾರೆ. ನಾವು ಬೋಧನೆ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಮಕ್ಕಳು ಸ್ಪೀಡ್ ಆಗಿ ಚೆನ್ನಾಗಿ ಕಲಿತಾರೆ ಅನ್ನೋದೇ ಇಂಪಾರ್ಟೆಂಟ್. ಇದು ಇದೇ ಅದಕ್ಕೆ ಒಂದು ಸಂಬಂಧಪಟ್ಟಂತ ಒಂದು ಅಂಶ ಇದು. ಓಕೆ, ಅದನ್ನ ನಾವು ಫೈಂಡ್ ಔಟ್ ಮಾಡ್ಬೇಕಷ್ಟೇ. ಇದಿಷ್ಟು ಥಾರ್ನ್ಡೈಕ್ಗೆ ಸಂಬಂಧಪಟ್ಟಂತ ಶೈಕ್ಷಣಿಕ ನಿಹಿತಾರ್ಥಗಳು. ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಇನ್ನ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಕಲಿಕಾ ನಿಯಮಗಳು ಅಂತ ಕರಿತೀವಿ, ಲಾ ಆಫ್ ಲರ್ನಿಂಗ್ಸ್ ಅಂತ, ಲಾಸ್ ಆಫ್ ಲರ್ನಿಂಗ್ಸ್ ಅಂತ. ಈ ಒಂದು ಕಲಿಕಾ ನಿಯಮಕ್ಕೆ ಸಂಬಂಧಪಟ್ಟಂತ ಮೊದಲನೇ ನಿಯಮ ಯಾವುದು ಅಂದ್ರೆ ಥಾರ್ನ್ಡೈಕ್ ಇದು ಪ್ರಶ್ನೆ ಮಾಡಿದ್ದಾರೆ, ಸಿದ್ಧತಾ ನಿಯಮ ಅಥವಾ ಲಾ ಆಫ್ ರೆಡಿನೆಸ್ ಅಂತ ಕರಿತೀವಿ ನಾವು ಇದನ್ನ. ಪೂರ್ವ ಸಿದ್ಧತೆ ಅಂದ್ರೆ ಕಲಿಯೋದಕ್ಕಿಂತ ಮುಂಚಿತವಾಗಿರ್ತಕ್ಕಂಥ ಪೂರ್ವ ಸಿದ್ಧತೆ ಅಥವಾ ತೃಪ್ತಿಕರವಾಗಿರ್ತಕ್ಕಂಥ ಹಂತ ಅಂತ ಕರಿತೀವಿ. ಈ ಒಂದು ಹಂತವು ಒಬ್ಬ ಮಗುವಿನ ಪರಿಪಕ್ವದ ಮೇಲೆ ಏನಾಗಿದೆ, ಇದು ನಿಂತ್ಕೊಂಡಿರ್ತದೆ. ಸಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೇ ಒಬ್ಬ ತರಗತಿ ಶಿಕ್ಷಕ ಬೋಧನೆ ಮಾಡಬೇಕು ಅಂದ್ರೆ ಮಗುವನ್ನ ಮೊದಲೇ ಏನ್ ಮಾಡ್ಬೇಕಂದ್ರೆ ಸಿದ್ಧತೆ ಮಾಡಿರ್ಬೇಕು. ಸಿದ್ಧತೆ ಅಂದ್ರೆ ಅದರಲ್ಲೂ ಎಸ್ಪೆಷಲಿ ಮಾನಸಿಕ ಸಿದ್ಧತೆ, ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಸಿದ್ಧತೆಯನ್ನ ಮಾಡಬೇಕು. ಇದು ವೆರಿ ಇಂಪಾರ್ಟೆಂಟ್. ಕಲಿಕೆಗೆ ಪೂರ್ವ, ಅದಕ್ಕೇನೆ ಟೀಚಿಂಗ್ ಪ್ರಾಕ್ಟೀಸ್ ಮಾಡುವಾಗ, ಲೆಸನ್ ಪ್ಲಾನ್ ಮಾಡುವಾಗ ಹುಡುಗರಿಗೆ ಏನ್ ಮಾಡಬೇಕು, ಮೊದಲಿಗೆ ಕಥೆಯನ್ನ ಹೇಳ್ಬೇಕು, ಹಾಡನ್ನ ಹಾಡಬೇಕು, ಅಥವಾ ಗೀತೆ ಪಾಠಕ್ಕೆ ಸಂಬಂಧಪಟ್ಟಂತ ಪೂರಕ ಪ್ರಶ್ನೆಗಳಾದ್ರೂ ಕೇಳಬೇಕು, ಅಥವಾ ಎಕ್ಸ್ಪೆರಿಮೆಂಟ್ ಆದ್ರೂ ಮಾಡಬೇಕು. ಈ ಎಲ್ಲಾ ರೀತಿ ಯಾಕೆ ಮಾಡ್ತೀವಿ ಅಂದ್ರೆ ನಾವು ಮಾಡುವಂತ ಪಾಠಕ್ಕೆ ಸಂಬಂಧಪಟ್ಟಂತ ಮಗುವನ್ನ ಸಿದ್ಧಗೊಳಿಸಬೇಕು. ಈಗ ಮಕ್ಕಳು ನೇರವಾಗಿ ಫ್ಯಾಮಿಲಿಯಿಂದ ಡೈರೆಕ್ಟ್ ಆಗಿ ಎಲ್ಲಿ ಬಂದಿರ್ತಾರೆ ಅಂದ್ರೆ ಶಾಲೆಗೆ ಬಂದಿರ್ತಾರೆ. ಶಾಲೆಗೆ ಬಂದಿರೋದ್ರಿಂದ ಅವರ ಗಮನ ಸಂಬಂಧಿಕರ ಕಡೆ, ಹಬ್ಬದ ಕಡೆ ಅಥವಾ ಮನೆಯವರ ಕಡೆ ಅಥವಾ ಯಾವುದೋ ಸಮಸ್ಯೆ ಕಡೆ ಇರ್ತದೆ. ಅವುಗಳೆಲ್ಲಾ ಕಡೆಯಿಂದ ಅವರ ಗಮನವನ್ನ ಪಾಠದ ಕಡೆ ನಾವು ಏನ್ ಮಾಡ್ಬೇಕು, ಫೋಕಸ್ ಅನ್ನು ಕೇಂದ್ರೀಕರಿಸ್ಕೋಬೇಕು ಅಂತಂದ್ರೆ ಮಕ್ಕಳ ಮನಸ್ಸನ್ನ ಮೊದಲು ಏನ್ ಮಾಡ್ಬೇಕು, ಸಿದ್ಧತೆ ಪಡಿಸಬೇಕು ಅಂತ ತಿಳಿಸ್ಕೊಳ್ಳುವಂತ ಒಂದು ನಿಯಮ ಯಾವುದು ಅಂದ್ರೆ ಸಿದ್ಧತಾ ನಿಯಮ. I hope ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಮಕ್ಕಳ ಮನಸ್ಸನ್ನ ಕೇಂದ್ರೀಕರಿಸಿ ಅವ್ರನ್ನ ಸಿದ್ಧಪಡಿಸೋದೇ ಈ ಒಂದು ನಿಯಮದ ಬಹುಮುಖ್ಯವಾಗಿರ್ತಕ್ಕಂಥ ಅಂಶ. ಟೀಚಿಂಗ್ ಏಡ್ ಅಂತ ನಾವೇನು ಕರಿತೀವಿ, ಟೀಚಿಂಗ್ ಪ್ರಾಕ್ಟೀಸ್ ಅಲ್ಲೆಲ್ಲ ಇದನ್ನೇ ಮಾಡಿಸ್ತಾರೆ, ಇದೇ ಜಾಸ್ತಿ ಮಾಡ್ತಾರೆ. ಬಿ ಎಡ್ ಮಾಡಿದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಓಕೆ, ಇನ್ನ ಎರಡನೇದು ಅಭ್ಯಾಸದ ನಿಯಮ, ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಯಮ, ಲಾ ಆಫ್ ಎಕ್ಸಸೈಸ್ ಅಂತ ಕರಿತೀವಿ. ಯಾವುದೇ ಒಂದು ಚಟುವಟಿಕೆಗೆ ಸಂಬಂಧಪಟ್ಟಂತೆ ಮಗು ಸಿದ್ಧನಿದ್ದಾಗ, ಸಿ ಇಲ್ಲೊಂದು ಪಾಯಿಂಟ್ ಹೇಳೋದು ನಾನು ಮರ್ತಿದ್ದೀನಿ, ಮಗು ಏನಾದ್ರೂ ಸಿದ್ಧನಿದ್ದಾಗ ಕಲಿಯೋದಕ್ಕೆ ಮಗು ಸಿದ್ಧ ಇದೆ, ಮಗು ಸಿದ್ಧ ಇದ್ರೆ, ಆದ್ರೆ ಶಿಕ್ಷಕನು ಸಿದ್ಧ ಇದ್ರೆ, ಕಲಿಸೋದಕ್ಕೆ ಸಿದ್ಧ ಇದೆ ಅಂದ್ರೆ ಆ ಮಗು ತನ್ನ ಕಲಿಕೆಯನ್ನ ತೃಪ್ತಿಯಿಂದ ಕಲಿಯುತ್ತೆ, ಆ ಕಲಿಕೆ ಪರಿಪೂರ್ಣವಾಗುತ್ತೆ. ಓಕೆ, ಆ ಮಗು ಏನಾದ್ರೂ ರೆಡಿ ಇದ್ದು ಟೀಚರು ರೆಡಿ ಆಗಿದ್ರೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಿರ್ತಕ್ಕಂಥ ಲರ್ನಿಂಗ್ ಆಗುತ್ತೆ. ಇನ್ನ ಎರಡನೇದು, ಒಂದು ಮಗು ಇಲ್ಲಿ ಕಲಿಯೋದಕ್ಕೆ ಸಿದ್ಧ ಇರ್ತಾನೆ, ಆದ್ರೆ ಟೀಚರ್ ಕಲಿಸೋದಕ್ಕೆ ಅಸಿದ್ಧ ಇರ್ತಾನೆ, ಸಿದ್ಧತೆ ಇರೋದಿಲ್ಲ ಅಂತ ಇಟ್ಕೊಳ್ಳಿ. ಅವಾಗ ಆ ಒಂದು ಕಲಿಕೆ ಏನಾಗುತ್ತೆ, ಅತೃಪ್ತಿ ಆಗುತ್ತೆ ಅಂತ ಹೇಳ್ತಾರೆ, ಅತೃಪ್ತಿ. ಇನ್ನು ಬಹುಮುಖ್ಯವಾಗಿರ್ತಕ್ಕಂಥ ಅಂಶ ಇನ್ನೊಂದಿದೆ, ಮೂರನೇದು. ಅದೇನಪ್ಪಾ ಅಂದ್ರೆ ಮಕ್ಕಳು ಕಲಿಯೋದಕ್ಕೆ ಅಸಿದ್ಧ ಇದ್ದಾರೆ, ಸಿದ್ಧ ಇಲ್ಲ, ಆದ್ರೆ ಶಿಕ್ಷಕ ಕಲಿಸೋದಕ್ಕೆ ಸಿದ್ಧ ಇದ್ದಾನೆ. ಸೊ ಇಂಥ ಸಂದರ್ಭದಲ್ಲೂ ಸಹ ಏನಾಗುತ್ತೆ ಅಂತಂದ್ರೆ ಕಲಿಕೆ ಅಂತಕ್ಕಂಥದ್ದು ಅತೃಪ್ತಿ ಆಗುತ್ತೆ. ಈ ಮೂರು ಅಂಶಗಳು ಇಂಪಾರ್ಟೆಂಟ್. ಅದಕ್ಕೆ ಮಕ್ಕಳನ್ನ ಸಿದ್ಧಪಡಿಸಬೇಕು, ಶಿಕ್ಷಕರು ಸಿದ್ಧ ಇರಬೇಕು, ಅವಾಗ ಮಾತ್ರ ಕಲಿಕೆ ಅಂತಕ್ಕಂಥದ್ದು ಏನಾಗುತ್ತೆ ಅಂದ್ರೆ ತೃಪ್ತಿ ಆಗುತ್ತೆ ಅಂತ ಹೇಳ್ತೀವಿ ನಾವು. ಓಕೆ, ತೃಪ್ತಿಯಾಗುತ್ತೆ. ಇನ್ನು ನೆಕ್ಸ್ಟ್ ಎರಡನೇದು ಹಂತ ಯಾವುದು ಅಂದ್ರೆ ಅಭ್ಯಾಸದ ನಿಯಮ. ಅಭ್ಯಾಸದ ನಿಯಮ ಇಲ್ಲಿ ಯಾವುದೇ ಒಂದು ಕೆಲಸವನ್ನ ಹೆಚ್ಚು ಹೆಚ್ಚು ಒಂದು ಮಗು ಅಭ್ಯಾಸ ಮಾಡಿದಾಗ, ನಿರಂತರವಾಗಿ ಪುನರಾವರ್ತನೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆ ಕಲಿಕೆಯು ಮುಂದೊಂದು ದಿನ ಭವಿಷ್ಯದಲ್ಲಿ ಏನಾಗುತ್ತೆ, ಅವನ ವರ್ತನೆಯಾಗಿ ನಮಗೆ ತೋರ್ಪಡಿಕೆ ಆಗುತ್ತೆ. ನೋಡಿ, ಇದು ತುಂಬಾನೇ ಈ ಪದ ಜ್ಞಾಪಕ ಇಟ್ಕೊಂಡು ನಾನು ಹೇಳೋದಂತ ಪದ ಅಂದ್ರೆ ಒಬ್ಬ ವ್ಯಕ್ತಿಯ ಅಭ್ಯಾಸಗಳು, ಸರಿಯಾದ ರೀತಿಯಾದಂಥ ಅಭ್ಯಾಸಗಳು ಮುಂದೊಂದು ದಿನ ಅವನಿಗೆ ಏನಾಗುತ್ತೆ, ವರ್ತನೆಯಾಗಿ ಏನಾಗುತ್ತೆ, ಪರಿಣಮಿಸುತ್ತೆ. ಒಂದು ವೇಳೆ ಮಗುವು ಅಭ್ಯಾಸನೇ ಮಾಡಿಲ್ಲ ಅಂತಂದ್ರೆ ಅದು ಕಲಿಕೆ ಆಗೋದಿಲ್ಲ. ಕಲಿಕೆ ಯಾವತ್ತು ಪರಿಪೂರ್ಣವಾಗಿ ಆಗೋದಿಲ್ಲ, ಅರ್ಥಪೂರ್ಣದ ಕಲಿಕೆ ಯಾವಾಗ ಆಗೋದಿಲ್ಲೋ ಅವತ್ತು ಅವನ ವರ್ತನೆಯಲ್ಲಿ ಮಾರ್ಪಾಟು ಆಗ್ಲಿ ಬದಲಾವಣೆ ಆಗ್ಲಿ ತರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ಒಂದು ಅಂಶವನ್ನ ತಾವೆಲ್ಲರೂ ಗಮನದಲ್ಲಿಟ್ಕೋಬೇಕು. ಇನ್ನ ಈ ಒಂದು ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಎರಡು ರೀತಿಯಾದಂಥ ಒಂದು ವಿಧಿಗಳನ್ನು ನೋಡಬಹುದು. ನಂಬರ್ 1, ಉಪಯುಕ್ತವಾಗಿರ್ತಕ್ಕಂಥ ನಿಯಮ ಅಂತ. ಉಪಯುಕ್ತ ಯೂಸ್ ಅಂತ ಕರಿತೀವಿ. ಈ ಒಂದು ಉಪಯುಕ್ತ ನಿಯಮ ಅಂತಂದ್ರೆ ಮಗುವಿನ ಸ್ಟಿಮ್ಯುಲಸ್ ಮತ್ತೆ ರೆಸ್ಪಾನ್ಸ್ ಇವೆರಡೂ ಸಹ ಸರಿಯಾಗಿದ್ದರೆ, ಆ ಮಗುವಿಗೆ ಅಭ್ಯಾಸ ಅಂತಕ್ಕಂಥ ಚೆನ್ನಾಗಿದ್ರೆ ಅದು ಉಪಯೋಗ ಆಗುತ್ತೆ, ಮಕ್ಕಳ ಭವಿಷ್ಯದಲ್ಲಿ ಅದು ಉಪಯೋಗ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾವೆಲ್ಲ ಗಣಿತ ಅಭ್ಯಾಸ ಮಾಡುವಾಗ ನೋಡಿರ್ತೀವಿ. ಸಾಮಾನ್ಯವಾಗಿ ಗಣಿತ ಮೂಲ ಕ್ರಿಯೆಗಳಿಂದ ಕೂಡೋದು, ಕಳಿಯೋದು, ಭಾಗಾಕಾರ, ಗುಣಾಕಾರ, ಈ ಎಲ್ಲಾ ಅಂಶಗಳನ್ನ ನಾವೆಲ್ಲ ಅಭ್ಯಾಸ ಮಾಡಿದ್ವಿ. ಅದನ್ನ ಡೈಲಿ ಲೈಫಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಅದನ್ನ ಬಳಸ್ತಾ ಇದೀವಿ. ಹಾಗಾಗಿ ಆ ಒಂದು ನಿಯಮದ ತತ್ವಗಳು ನಮಗೆ ಬೇಕಾಗಿದೆ, ಅದನ್ನು ಉಪಯೋಗಿಸ್ಕೊಂಡಿದ್ವಿ, ಅದನ್ನ ಯೂಸ್ ಅಂತ ಕರಿತೀವಿ ನಾವು. ಅದೇ ಗಣಿತಕ್ಕೆ ಸಂಬಂಧಪಟ್ಟಂತಹ ಬೀಜ ಗಣಿತದ ಕೆಲವೊಂದು ಅಂಶಗಳನ್ನ ಬೇರೆ ಕಡೆ ಬಳಸ್ತೀವಿ ನಾವು, ಬೇರೆ ಕಡೆ ಬೇರೆ ಒಂದು ಫೀಲ್ಡ್ ಅಲ್ಲಿ ಬಳಸ್ತಾರೆ. ಆದರೆ ದಿನನಿತ್ಯದಲ್ಲಿ ನಾವು ಬಳಸ್ತೀವಿ ಅನ್ನೋದು ನಮ್ಗೆ ಇನ್ನೂ ಗೊತ್ತಿರಲ್ಲ, ಅಥವಾ ಎಲ್ಲಾದ್ರೂ ಬಳಸಿದ್ರು ಸಹ ಅದು ಇಲ್ಲೇ ಬಳಸ್ತೀವಿ ಅನ್ನೋದು ಇನ್ನು ನಿಖರವಾಗಿ ನಮ್ಗೆ ಗೊತ್ತಿರಲ್ಲ. ಸೊ ಆಗ ಅಂತ ಒಂದು ಅಂಶಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಅನುಪಯುಕ್ತವಾಗಿರ್ತಕ್ಕಂಥ ನಿಯಮ ಅಂತ. ಅಂದ್ರೆ ಇದು ಏನಾಗುತ್ತೆ, ಕಾಲದಿಂದ ಏನಾಗುತ್ತೆ, ಅದು ಬದಲಾವಣೆ ಆಗ್ತಾ ಹೋಗ್ತದೆ. ಒಂದು ಪಾಠ ಇದೆ, ಒಂದು ಮಕ್ಕಳು ಒಂದು ಪಾಠವನ್ನ ಕಲ್ತಿದ್ದಾರೆ, ಆ ಪಾಠವನ್ನ ನಿರಂತರವಾಗಿ ಪುನರಾವರ್ತನೆ ಮಾಡ್ತಿದ್ದಾರೆ ಅಂತಂದ್ರೆ ಅದು ಉಪಯೋಗ ಆಗುತ್ತೆ, ಉಪಯೋಗದ ನಿಯಮ ಆಗುತ್ತೆ. ಒಂದು ಪಾಠವನ್ನ ನಿರಂತರವಾಗಿ ಅಭ್ಯಾಸ ಮಾಡದೆ ಟೈಮ್ ಏನಾದ್ರೂ ಆಗಿದೆ ಅಂದ್ರೆ ಅದು ನೀಟಾಗಿ ಏನಾಗುತ್ತೆ ಅಂದ್ರೆ ಅನುಪಯುಕ್ತ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಇದು. ಓಕೆ, ಅಂದ್ರೆ ಮರ್ತು ಹೋಗ್ತಾರೆ ಅಂತ, ಇಂಡೈರೆಕ್ಟ್ ಒಂದೇ ಪದ ಮರಿತಾರೆ ಅಂತ ಅರ್ಥ. ಇನ್ನ ಅಭ್ಯಾಸದ ನಿಯಮ, ಅಭ್ಯಾಸ ಮಾಡಿದ್ರೆ ಮಾತ್ರನೇ ಬರುವಂತ ಕೆಲವೊಂದು ಚಟುವಟಿಕೆಗಳಿದಾವೆ ನೋಡಿ. ಈ ಜೋಡಿ ಇದನ್ನ ಪ್ರಶ್ನೆ ಮಾಡಿದಾರೆ, ಈ ಜೋಡಿ ಇದನ್ನ ನಾವು ಗಡ್ಡೆ ಒಂದು ಏನು ಬಾವಿಯ ಮೇಲೆ ನಿಂತ್ಕೊಂಡು ಈಜು ಇಷ್ಟನ್ನ ಸುಲಭ ಬಿಡು ಅಂತ ಅನ್ಬಿಟ್ರೆ ಈಜು ಯಾವುದೇ ಕಾರಣಕ್ಕೂ ಬರಲ್ಲ. ಬಾವಿ ಒಳಗಡೆ ಇರಬೇಕು, ನೀರಿನೊಳಗಡೆ ಇಳಿಬೇಕು. ಈಜ ಮಾಡಿದ್ರೆ ಮಾತ್ರನೇ, ಅಭ್ಯಾಸ ಮಾಡಿದ್ರೆ ಮಾತ್ರನೇ ಏನ್ ಮಾಡೋದು, ಅವನು ಕಲಿಯೋದಕ್ಕೆ ಸಾಧ್ಯ. ಈಜಾಗಿರ್ಬೋದು, ಇನ್ನ ಸೈಕಲ್ ಆಗಿರ್ಬೋದು, ಕಲಿಕೆಯ ಎಲ್ಲಾ ತರದ ಕಲಿಕೆಗಳು ಅಷ್ಟೇ ಅಭ್ಯಾಸ. ಇನ್ನ ಓದು, ಬರಹ, ಮಗ್ಗಿ, ಪದಗಳು, ಪದ್ಯಗಳು ಎಲ್ಲವೂ ಸಹ ಅಭ್ಯಾಸ ಮಾಡೋದ್ರ ಮೂಲಕನೇ ಆ ಮಕ್ಕಳಿಗೆ ಕರಗತವಾಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಇದು ಚೆನ್ನಾಗಿದೆ, ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿರ್ತಕ್ಕಂಥ ಪಾಯಿಂಟ್ ಇದು. ಇನ್ನು ನೆಕ್ಸ್ಟ್ ಲಾ ಆಫ್ ಎಫೆಕ್ಟ್ ಅಂತ ಕರಿತೀವಿ ನಾವು, ಅಂದ್ರೆ ಪರಿಣಾಮಕಾರಿಯಾಗಿರ್ತಕ್ಕಂಥ ತತ್ವ ಅಂತ. ಇದೇ ತಾಂಡೇಕರ್ ಒಂದು ಎಜುಕೇಶನ್ ಸೈಕಾಲಜಿ ಪಿತಾಮಹ ಆಗೋದಕ್ಕೆ ಮೂಲ ಕಾರಣ ಅಂದ್ರೆ ಈ ಮೂರು ತತ್ವಗಳೇ. ಈ ಮೂರು ತತ್ವಗಳನ್ನ ಈಗಲೂ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ, ಇನ್ನು ಮುಂದೆನೂ ಮಾಡ್ಕೊಂತಾರೆ ಕೂಡ. ಓಕೆ, ಪರಿಣಾಮ ತತ್ವ ಹೆಂಗೆ ಅಂದ್ರೆ, ಒಂದು ಕಲಿಕೆ, ಯಾವುದೇ ಒಂದು ಮಗು ತೃಪ್ತನಾಗಿದ್ದಾನೆ, ಒಂದು ಸಿದ್ಧನಾಗಿದ್ದಾನೆ, ಅವನಿಗೆ ನಾವು ಸರಿಯಾದ ರೀತಿ ಕಲಿಕೆ ಮಾಡಿದ್ದೀವಿ. ಆ ಕಲಿಕೆಯ ಮೂಲಕ ಮಗುವಿಗೆ ಪದೇ ಪದೇ ನಾವೇನ್ ಮಾಡ್ತಾ ಅಂದ್ರೆ ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ಆ ಅಭ್ಯಾಸ ಮಾಡೋದ್ರ ಮೂಲಕ ಮಗು ಏನಾಗುತ್ತೆ, ಸ್ಪಷ್ಟವಾಗಿ ಅರ್ಥಪೂರ್ಣವಾಗಿ ಏನಾಗುತ್ತೆ, ಕಲಿಕೆಯನ್ನ ಕಲ್ತಿದೆ ಅಂತ ಕರಿತೀವಿ ನಾವು.
ಈ ಒಂದು ಕಲಿಕೆ ಜೀವನದಲ್ಲಿ ಏನ್ ಮಾಡಿದಾನೆ ಅವನು ಅಳವಡಿಸ್ಕೊಂಡಿದ್ದಾನೆ ಅಂದ್ರೆ, ಅವನ ವರ್ತನೆಯಾಗಿ ಬದಲಾವಣೆ ಆಗತ್ತೆ ಅಂದ್ರೆ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಲಾ ಆಫ್ ಎಫೆಕ್ಟ್ ಅಂತ ಕರಿತೀವಿ ನಾವು. ಅಂದ್ರೆ ಯಾವುದೇ ಒಂದು ವಿಷಯ ಸಂತೋಷ ತಂದು ಕೊಟ್ರೆ, ತೃಪ್ತಿಯನ್ನು ನೀಡುತ್ತೆ ಅಂದ್ರೆ ಆ ಒಂದು ವಿಷಯಗಳು ದೀರ್ಘಕಾಲದವರೆಗೂ ಸಹ ಮಗುವಿನ ತಲೆಯಲ್ಲಿ ಅಥವಾ ಅವನ ಜೀವನದಲ್ಲಿ ಅಥವಾ ಅವನ ಒಂದು ನಡವಳಿಕೆಯಲ್ಲಿ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ಕೊಡ್ತಾನೆ. ಲಾ ಆಫ್ ಎಫೆಕ್ಟ್ ಅಂತ ತುಂಬಾ ಸೂಪರ್ ಆಗಿರ್ತಕ್ಕಂಥ ಒಂದು ಪ್ರಿನ್ಸಿಪಲ್ ಇದೆ. ಓಕೆ, ಅದಕ್ಕೇನೆ ಮಕ್ಕಳಿಗೆ ಯಾವತ್ತು ಓರಲ್ ಆಗಿ ಹೇಳಕ್ ಹೋಗ್ಬೇಡಿ, ಪಾಠವನ್ನ ಅರ್ಥ ಮಾಡಿಸಿ, ಕಂಟೆಂಟ್ ಅರ್ಥ ಮಾಡಿಸಿ. ನೀವು CET ಓದುವಾಗ ಅದನ್ನೇ ಹೇಳ್ತೇವೆ, ಕಂಟೆಂಟ್ ಅರ್ಥ ಮಾಡ್ಕೊಳ್ಳಿ. ಯಾವುದೇ MCQs ನ, ಯಾವುದೇ ಪ್ರಶ್ನೆಗಳನ್ನ ಅಥವಾ ಇನ್ಯಾರೋ ಮಾಡಿರೋ ನೋಟ್ಸ್ ಅನ್ನ ನೀವು ಓದಕ್ ಹೋಗ್ಬೇಡಿ, ನಿಮ್ಮದೇ ಅಂತ ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಕಂಟೆಂಟ್ ಏನು ಕಂಟೆಂಟ್ ಇದೆ, ಅದರ ನಿಜವಾದಂತ ಥೀಮ್ ಏನು ಅಂತ ತಿಳ್ಕೊಂಡ್ಬಿಟ್ರೆ ಆಮೇಲೆ ಪ್ರಶ್ನೆ ಹೆಂಗಾದ್ರೂ ಬರ್ಲಿ, ಆರಾಮಾಗಿ ನಾವೇನ್ ಮಾಡಬಹುದು, ಉತ್ತರಿಸಬಹುದು ಅಂತ. ಇಲ್ಲಿ ಕಲಿಕೆ ಅನ್ನೋದು ಅರ್ಥಪೂರ್ಣವಾಗಿರಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ನಾವು ಕಲಿಯುವಂತ ಕಲಿಕೆ ಅರ್ಥಪೂರ್ಣವಾಗಿದ್ರೆ, ಆ ಅರ್ಥಪೂರ್ಣವಾಗಿರ್ತಕ್ಕಂಥ ಕಲಿಕೆ ಇದ್ರೆ ತೃಪ್ತಿ ಬರುತ್ತೆ. ತೃಪ್ತಿ ಇದ್ರೆ ಆ ಒಂದು ಕಲಿಕೆ ದೀರ್ಘಕಾಲದವರೆಗೂ ಇರುತ್ತೆ. ದೀರ್ಘಕಾಲದವರೆಗೂ ಕಲಿಕೆ ನಮ್ಮ ಹತ್ರ ಇದೆ ಅಂದ್ರೆ ಅದು ಆಟೋಮೆಟಿಕ್ ಆಗಿ ನಮ್ಮ ವರ್ತನೆ ಮೇಲೆ ಏನಾಗುತ್ತೆ, ಪರಿಣಾಮ ಬೀರುತ್ತೆ ಅನ್ನೋದು ಇದರ ಒಂದು ಅಂಶ. ಓಕೆ, ಇನ್ನು ನೆಕ್ಸ್ಟ್ ನಾವು ಪರಿಣಾಮಕ್ಕಾಗಿರ್ತಕ್ಕಂಥ ನಿಯಮವನ್ನು ನೋಡಬೇಕು ಅಂದ್ರೆ ಶಿಕ್ಷಕರು ಬೋಧನೆಯನ್ನ ನಾವೀನ್ಯತವಾಗಿ ಬೋಧಿಸಬೇಕು. ಒಂದೇ ಮೆಥಡ್ ಅಲ್ಲಿ ಇರಬಾರ್ದು. ಅದು ಉದಾಹರಣೆಗಳನ್ನು ನೀಡುವುದಾಗ್ಲಿ, ಕತೆ ಹೇಳುವುದಾಗ್ಲಿ, ಆಡುವುದರ ಮೂಲಕ, ಅಥವಾ ಟೀಚಿಂಗ್ ಆ ಮೆಥಡ್ಸ್ ಅನ್ನ ಬಳಸ್ಕೋದ್ರ ಮೂಲಕ, ಅಥವಾ ಟೀಚಿಂಗ್ ಅಲ್ಲದಿರೋ ನಾನ್ ಟೀಚಿಂಗ್ ಆಗಿರ್ತಕ್ಕಂಥ ಕೆಲವೊಂದು ಮೆಥಡ್ಸ್ ಅನ್ನ ಬಳಸ್ಕೊಳ್ಳೋದ್ರ ಮೂಲಕ ಎಲ್ಲಾ ಪ್ರಶ್ನೆಗಳನ್ನ ಮತ್ತೆ ಹೋಮ್ವರ್ಕ್ ಅನ್ನ ಕೊಡು ಎಲ್ಲಾ ವಿಧಾನದಲ್ಲೂ ಸಹ ನಾವೇನ್ ಮಾಡಬೇಕು, ನಾವೀನ್ಯತೆಯನ್ನ ಹೊಂದಿರಬೇಕು. ಪಠ್ಯಕ್ರಮ ಈಗಾಗಲೇ ನಾವೀನ್ಯತೆ ಒಳಗೊಂಡಿದೆ. ಪಠ್ಯಕ್ರಮದ ಜೊತೆ ಮಕ್ಕಳ ಜೊತೆ ಬೋಧಕರು ಸಹ ನಾವೀನ್ಯತಾ ತಂತ್ರಗಳನ್ನ, ನಾವೀನ್ಯತಾ ವಿಧಾನಗಳನ್ನ ಅಳವಡಿಸ್ಕೊಂಡಾಗ ಈ ಒಂದು ಕಲಿಕೆ ಅಂತಕ್ಕಂಥದ್ದು 100% ಅರ್ಥಪೂರ್ಣ ಆಗಿಯೇ ಆಗುತ್ತೆ. ಓಕೆ, ನಾವು ಈ ಒಂದು ನಾವೀನ್ಯತೆ ಯಾವ ಟೀಚರ್ಸ್ ಅಳವಡಿಸ್ಕೊಂಡಿರ್ತಾರೆ ಆ ಟೀಚರ್ಸ್ ಗೊತ್ತಿಲ್ದ್ರೇನೆ ಮಕ್ಕಳು ಅವ್ರಿಗೆ ದೊಡ್ಡ ಫ್ಯಾನ್ ಆಗೋಗಿರ್ತಾರೆ. ಸೊ ನಿಮ್ಗೂ ಅಷ್ಟೇ, ನಮ್ಗೆ ಈ ಟೀಚರ್ ಅಂದ್ರೆ ಬಲೆ ಇಷ್ಟ, ಅವ್ರು ಮಾಡೋ ಪಾಠ ನಮ್ಗೆ ತುಂಬಾ ಚೆನ್ನಾಗಿ ತಲೆಗೆ ಹೋಗುತ್ತೆ ಅಂತ ನಾವ್ ಯಾಕೆ ಅಂದ್ಕೊಂತೀವಿ ಅಂದ್ರೆ ನಮ್ಗೆ ಅವ್ರು ಚೆನ್ನಾಗಿ ಅರ್ಥ ಆಗಿದ್ದಾರೆ ಅಂತ ಅರ್ಥ. ಅವ್ರು ಅರ್ಥ ಆಗಿದ್ದಾರೆ ಅಂದ್ರೆ ಅವ್ರು ಮಾಡೋ ಪಾಠ ನಾವು ಅರ್ಥ ಆಗಿದೆ, ನಮ್ಗೆ ತೃಪ್ತಿ ಆಗಿದೆ ಅಂತಾನೆ ಅರ್ಥ. ಓಕೆ, ಇನ್ನು ಲಾಸ್ಟ್ಗೆ ಮಕ್ಕಳಿಗೆ ನಾವು ಸಾಧ್ಯವಾದಷ್ಟು ಏನ್ ನೀಡಬೇಕಂದ್ರೆ ಚಟುವಟಿಕೆಗಳ ಆಧಾರದ ಮೇಲೆ ಅಥವಾ ಚಟುವಟಿಕೆಗಳ ಮೂಲಕನೇ ಕಲಿಕೆಗೆ ಅವಕಾಶ ಕೊಡಬೇಕು. ಇದು ಭಾರಿ ಇಂಪಾರ್ಟೆಂಟ್. ಕ್ರಿಯಾತ್ಮಕ ಕಲಿಕೆ ಅವರು ತಿಳಿಸಿದಂತ ಒಂದು ಅಂಶ ಇದು. ಹೆಚ್ಚು ಹೆಚ್ಚು ಚಟುವಟಿಕೆಗಳ ಮೂಲಕ ಕಲಿಕೆ ಆಗಬೇಕು. ಚಟುವಟಿಕೆಗಳ ಮೂಲಕ ಕಲಿಯುವಂತ ಕಲಿಕೆಯು ದೀರ್ಘಕಾಲ ಅರ್ಥಪೂರ್ಣವಾಗಿ ಮತ್ತೆ ನಿಖರವಾದಂತ ಸಮಸ್ಯೆಯನ್ನ ಗುರುತಿಸೋದಕ್ಕೂ ಸಹ ಇದು ಸಹಾಯ ಆಗುತ್ತೆ ಅಂತ ತಿಳಿಸ್ಕೊಡ್ತಾರೆ. ಓಕೆ, ಸೊ ಇದಿಷ್ಟು ಪರಿಣಾಮ ನಿಯಮ ಅಂತ ಕರಿತೀವಿ. ಸೊ ಮೂರು ತರದ ನಿಯಮವನ್ನು ಎಕ್ಸ್ಪ್ಲೈನ್ ಮಾಡಿದೆ ಇನ್ ಡೆಪ್ತ್ ಆಗಿ, ಕ್ಲೀನ್ ಆಗಿ ನೋಡ್ಕೊಳ್ಳಿ, ನಿಮ್ಗೆ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ನಿಮ್ಗೆ ಇನ್ನೂ ಸುಲಭ ಅಂತ ಅನ್ಸುತ್ತೆ. ಇವಷ್ಟೇ ಅಲ್ಲದಿರ ಇತರ ಕೆಲವಾದಾಗಿರ್ತಕ್ಕಂಥ ಕೆಲವೊಂದು ಪ್ರಿನ್ಸಿಪಲ್ಸ್ ಇದೆ, ತತ್ವಗಳಿದಾವೆ. ಒಂದು 5 ತತ್ವಗಳಿದಾವೆ. ಈ 5 ತತ್ವಗಳನ್ನ ಒಂದು ಎರಡು ಬಾರಿಯನ್ನು ಕೇಳಿದಂತ ಒಂದು ಅವಕಾಶ ಇದೆ, ಕೇಳಿದರೆ ಕೂಡ. ಅದ್ರಲ್ಲಿ ಮೊದಲನೇದು ಬಹು ಅನುಕ್ರಿಯ ತತ್ವ ಅಂತ.
ಬಹು ಅನುಕ್ರಿಯೆ ತತ್ವ ಅಂದ್ರೆ ಪ್ರಿನ್ಸಿಪಲ್ ಆಫ್ ಮಲ್ಟಿಪಲ್ ರೆಸ್ಪಾನ್ಸ್ ಅಂತ ಕರಿತೀವಿ ನಾವು. Multiple response. ಒಬ್ಬ ವ್ಯಕ್ತಿ ಒಂದು ಕಲಿಕೆ ಒಂದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಅಂಶಗಳನ್ನ ಒಂದೇ ಬಾರಿ ವ್ಯಕ್ತಪಡಿಸ್ತಾನೆ. ಹಲವಾರು ಅಂಶಗಳನ್ನ, ಅದು ಒಂದೇ ವಿಚಾರ ಅಲ್ಲ, ಹಲವಾರು ಅಂದ್ರೆ ಸಣ್ಣ ಸಣ್ಣ ಭಾಗಗಳಾಗಿ ಹಲವಾರು ಮಲ್ಟಿಪಲ್ ಅಂದ್ರೆ ಏನು, ಹಲವಾರು ರೀತಿಯಲ್ಲಿ ಏನ್ ಮಾಡ್ತಾನೆ, ಅನುಕ್ರಿಯೆ ಕೊಡ್ತಾನೆ. ಆ ಹಲವಾರು ರೀತಿಯಲ್ಲಿ ಅನುಕ್ರಿಯೆ ಕೊಟ್ಟಾಗ ಯಾವುದು ಸರಿ ಅನುಕ್ರಿಯೆ ಇದೆ ಅದನ್ನ ಮಾತ್ರ ಫೈಂಡ್ ಔಟ್ ಮಾಡಿ ನಾವು ಬಿಡಬೇಕು. ಎಲ್ಲಾ ರೀತಿ ಅನುಕ್ರಿಯೆ ಮಾಡೋಕ್ ಬಿಟ್ಟಿದೀವಿ ಅಂತಂದ್ರೆ ಅವನು ಎಲ್ಲವನ್ನೂ ಪರಿಗಣಿಸ್ತಾನೆ, ಯಾವುದೇ ಆದಂತ ಸರಿಯಾದ ವಿಚಾರವನ್ನ ತಿಳಿದುಕೊಳ್ಳೋದಕ್ಕೆ ಅಪೂರ್ಣನಾಗ್ತಾನೆ ಅನ್ನೋದೇ ಇದ್ರ ಒಂದು ತತ್ವ. ಓಕೆ, ಇನ್ನು ಎರಡನೇದು ಮನಸ್ಥಿತಿ ತತ್ವ. ಸೊ ಇದನ್ನೇ ಸಿದ್ಧತೆ ತತ್ವ, ಅದರ ಒಂದು ಪೂರಕವಾಗಿರ್ತಕ್ಕಂಥ ತತ್ವ ಇದು. ಮನಸ್ಥಿತಿ ತತ್ವ ಅಂದ್ರೆ ಕಲಿಯುವಂತಹ ವ್ಯಕ್ತಿಯು ಅಥವಾ ಕಲಿಸುವಂತಹ ವ್ಯಕ್ತಿಯು ಒಂದು ಸರಿಯಾದ ರೀತಿ ಅರ್ಥಪೂರ್ಣವಾದಂತಹ ಸಿದ್ಧತೆ ರೂಪದಲ್ಲಿ ಏನಾದ್ರೂ ಇದ್ದರೆ ಅವನ ಮನಸ್ಥಿತಿ ಕಲಿಕೆಯ ಒಂದು ಕಡೆ ಏನಾದ್ರೂ ಪ್ರೇರಣೆಯಾಗಿ ಅಥವಾ ಮೋಟಿವೇಶನ್ ಆಗಿ ಸ್ವಲ್ಪ ಏನಾದ್ರು ಅಟೆನ್ಷನ್ ಆಸಕ್ತಿಯಿಂದ ಕೂಡಿದ್ದರೆ ಆ ಒಂದು ಕಲಿಕೆ ಅಂತಕ್ಕಂಥದ್ದು ಏನಾಗುತ್ತೆ, ಅರ್ಥಪೂರ್ಣವಾಗುತ್ತೆ ಮತ್ತು ಗುರಿಯನ್ನ ಸಾಧಿಸೋದಕ್ಕೂ ಸಹ ಅದು ಕಾರಣವಾಗುತ್ತೆ ಅಂತ ತಿಳಿಸ್ಕೊಡುವಂತ ಒಂದು ತತ್ವ ಇದು ಮನಸ್ಥಿತಿ ತತ್ವ. ಅದರಲ್ಲಿ ಸ್ಪೆಷಲ್ ಕಲಿಯುವವನ ಮನಸ್ಥಿತಿಯ ತತ್ವ ಅಂತ. ಇನ್ನ ಮೂರನೇದು ಭಾಗಶಃ ಚಟುವಟಿಕೆಯ ತತ್ವ. ಇದು ಇಂಪಾರ್ಟೆಂಟ್. ಅಂದ್ರೆ ಪ್ರಿನ್ಸಿಪಲ್ ಆಫ್ ಪಾರ್ಷಿಯಲಿ ಆಕ್ಟಿವಿಟಿ ಅಂತ ಕರಿತೀವಿ ನಾವು. ಯಾವುದೇ ಒಂದು ಕೆಲಸವನ್ನ ಭಾಗಶಃ ಚಟುವಟಿಕೆಗಳು ಒಂದು ಸ್ವಲ್ಪ ಸ್ವಲ್ಪ ಸಹಾಯ ಮಾಡೋದ್ರ ಮೂಲಕ ಅಥವಾ ಬೇರೆಯವರ ಗೈಡೆನ್ಸ್ ತಗೊಳ್ಳೋದ್ರ ಮೂಲಕ ಅಥವಾ ಯಾವುದೇ ಒಂದು ಮಗು ಸಮಸ್ಯೆಯನ್ನ ಅವಂದೇ ಆದ ರೀತಿಯಲ್ಲಿ ಏನು ಆಕ್ಟಿವಿಟೀಸ್ ಬೇಸ್ಡ್ ಆಗಿ ನಾವು ಏನಾದ್ರು ಕೆಲಸ ಮಾಡಿದಾಗ ಅದರ ಒಂದು ಕಲಿಕೆ ಏನಾಗುತ್ತೆ, ಮಹತ್ವಪೂರ್ಣದಾಗಿರುತ್ತೆ ಅಂತ ತಿಳಿಸ್ಕೊಡುವಂತ ಒಂದು ಪ್ರಿನ್ಸಿಪಲ್ ಇದು ಭಾಗಶಃ ಚಟುವಟಿಕೆಯ ತತ್ವ ಅಂತ. ಅಲ್ಪ ಪ್ರಮಾಣದಲ್ಲಾದ್ರೂ ಆ ವ್ಯಕ್ತಿಯೇ ಭಾಗವಹಿಸಿ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂತೆ ಮಾಡುವಂತ ಒಂದು ತತ್ವ ಇದು. ಇನ್ನು ನಾಲ್ಕನೇದು ಸಾದೃಶ್ಯ ತತ್ವ. ಇದನ್ನ ಕೇಳಿದ್ದಾರೆ, ಪ್ರಿನ್ಸಿಪಲ್ ಆಫ್ ಅಸಿಮಿಲೇಷನ್ ಅಂತ ಕರೀತಾರೆ. ಪ್ರಿನ್ಸಿಪಲ್ ಆಫ್ ಅಸಿಮಿಲೇಷನ್ ಇಲ್ಲಿ ಏನು ಅಂತಂದ್ರೆ, ಕಲ್ತಿರ್ತಕ್ಕಂಥ ಮಗುವು ಈಗ ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ವಿಚಾರವನ್ನ ಕಲ್ತಿರ್ತಕ್ಕಂಥ ಮಗುವು, ಈಗ ಫಾರ್ ಎಕ್ಸಾಂಪಲ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಬಗ್ಗೆ ಅವ್ರ ಚಿತ್ರವನ್ನು ನೋಡಿದಂತ ಮಗುವು ಶಾಲೆಯಲ್ಲಿ ಯಾವುದೋ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಅವ್ರ ಚಿತ್ರ ಇದೆ ಅಂತಂದ್ರೆ, ಅವ್ರ ಚಿತ್ರ ಯಾವುದೇ ರೂಪದಲ್ಲಿ ಇದ್ರೂ ಸಹ, ಯಾವುದೇ ಬಟ್ಟೆಯಲ್ಲಿ ಇದ್ರೂ ಸಹ, ಅಥವಾ ಯಾವುದೇ ರೀತಿಯಲ್ಲಿ ಇದ್ರೂ ಸಹ ಮಗು ಸುಲಭವಾಗಿ ಅದನ್ನ ಏನ್ ಮಾಡುತ್ತೆ, ಫೈಂಡ್ ಔಟ್ ಮಾಡುತ್ತೆ ಅನ್ನೋದೇ ಈ ಒಂದು ಸಾದೃಶ್ಯ ತತ್ವ ಅಂತ. ಓಕೆ, ಈಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ನಾವು ಶಿಕ್ಷಕರಾಗಿರ್ತಕ್ಕಂಥ ನಾವು ಸಣ್ಣ ವಯಸ್ಸಿನಲ್ಲಿ ನಾವೇನಾದ್ರೂ ಆ ಮಕ್ಕಳಿಗೆ ಬೋಧನೆ ಮಾಡಿರ್ತೇವೆ. ಸಣ್ಣ ವಯಸ್ಸಿನಲ್ಲಿ ಬೋಧನೆ ಮಾಡಿರ್ತಕ್ಕಂಥ ನಾವು ಒಂದು 10 ವರ್ಷ ಆದ ನಂತರವೂ ಸಹ ಅವ್ರಿಗೆ ಕಣ್ಣಿಗೆ ಕಾಣಿಸ್ಕೊಂಡಿದ್ರು ಸಹ ಅವ್ರು ನಮ್ಮನ್ನ ನೋಡಿ ಇಮಿಡಿಯೇಟ್ ಆಗಿ ಇವರು ನಮ್ಮ ಸಾರೆ ಅಂತ ಫೈಂಡ್ ಔಟ್ ಮಾಡ್ತಾರೆ. ಸೊ ಇದನ್ನ ನಾವೇನಂತ ಕರಿತೀವಿ, ಸಾದೃಶ್ಯ ತತ್ವ ಅಂತ. ಬುಕ್ಕಲ್ಲಿ ಏನ್ ಪ್ರಶ್ನೆ, ಬುಕ್ಕಲ್ಲಿ ವಾಮದೇವಪ್ಪ ಬುಕ್ಕಲ್ಲಿ ಏನ್ ಕೊಟ್ಟಿದ್ದಾನೆ ಎಕ್ಸಾಂಪಲ್ ಅಂದ್ರೆ, ಒಂದು ಮಗುವು ತನ್ನ ತಾಯಿಯನ್ನ ಯಾವುದೇ ಡ್ರೆಸ್ ಇದ್ರು ಬಟ್ಟೆಯಲ್ಲಿ ಹಾಕೊಂಡಿದ್ರು ಸಹ ಸುಲಭವಾಗಿ ಏನ್ ಮಾಡುತ್ತೆ, ಪತ್ತೆ ಹಚ್ಚುತ್ತೆ ಅಂತ ತಿಳಿಸ್ಕೊಡ್ತಾನೆ. ನೀವು ಯಾವ ಒಂದು ಸುಲಭ ನಿಮಗೆ ಒಳ್ಳೇದು ಅನ್ಸುತ್ತೆ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಒಟ್ಟಾರೆ ನಿಮ್ಗೆ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅಷ್ಟೇ. ಇನ್ನು ನೆಕ್ಸ್ಟ್ ಸಂಯೋಜನಾ ಸ್ಥಾನಾಂತರ ತತ್ವ ಅಂತ, ಅಂದ್ರೆ ಪ್ರಿನ್ಸಿಪಲ್ ಆಫ್ ಅಸೋಸಿಯೇಟಿವ್ ಶಿಫ್ಟಿಂಗ್ ಅಂತ. ಅಂದ್ರೆ ಇಲ್ಲಿ ಕೇಳಿಸ್ಕೊಳ್ಳಿ, ಮಗು ಇದೇ ವಿಚಾರಣೆ ಅಂದ್ರೆ ಒಂದು ಜಾಗದಲ್ಲಿ ಕಲ್ತಿರ್ತಕ್ಕಂಥ ಕಲಿಕೆಯನ್ನ ಜೀವನದಲ್ಲಿ ಯಾವತ್ತಾದ್ರೂ ಇಂದೇ ಸಮಯ ಏನಾದ್ರೂ ಬಂದರೆ ಅವಾಗ ಆ ಒಂದು ಕಲಿಕೆಯನ್ನ ಬಳಸ್ಕೊಂಡು ಆ ಸಮಸ್ಯೆಯನ್ನ ಬಗೆಹರಿಸ್ತಾನೆ ಅನ್ನೋದು ಇದರ ಒಂದು ಅಂಶ. ಓಕೆ, ಅಂದ್ರೆ ಎಕ್ಸಾಂಪಲ್ ಕೊಡ್ತೇನೆ. ಈಗ ಪ್ರೈಮರಿ ಸ್ಕೂಲ್ ಲೆವೆಲ್ ಅಲ್ಲಿ ಮಕ್ಕಳು ಏನಾದ್ರು ಸ್ಪೋರ್ಟ್ಸ್ ಅನ್ನ ಚೆನ್ನಾಗಿ ಕಲ್ತಿದ್ದಾನೆ ಅಂದ್ರೆ, ವಾಲಿಬಾಲ್ ಚೆನ್ನಾಗಿ ಕಲ್ತಿದ್ದಾನೆ ಅಂತ ಇಟ್ಕೊಳ್ರಿ. ವಾಲಿಬಾಲ್ ನ ಕಲ್ತಿರ್ತಕ್ಕಂಥ ಮಕ್ಕಳು ಮತ್ತೆ ಹೈಸ್ಕೂಲ್ ಇದ್ದಾಗ ಆಡಿರಲ್ಲ, ಬಟ್ ಒಂದ್ ಸ್ವಲ್ಪ ಅವರು ಏನೋ PU ಕಡೆ ಹೋದಾಗ, PUC ಆ ಟೈಮಲ್ಲಿ ಹೋದಾಗ ಅವಾಗ ಆಡುವಂತ ಸಂದರ್ಭ ಬಂದ್ರೆ ಈ ಒಂದು ಈಗಾಗಲೇ ಪ್ರೈಮರಿ ಸ್ಕೂಲ್ ಅಲ್ಲಿ ಆಟವನ್ನು ಆಡಿರ್ತಕ್ಕಂಥ ಒಂದು ವಿಚಾರ ಇರುತ್ತಲ್ಲ, ಸೊ ಅದನ್ನ ಸೀದಾ ಸಂಯೋಜನೆ ಎಲ್ಲಿ ಮಾಡ್ಕೊಂತಾರೆ ಅಂದ್ರೆ PUC ನಲ್ಲಿ ಬಂದಾಗ ಆಡುವ ಸಂದರ್ಭದಲ್ಲಿ ಅದನ್ನ ಸೇರಿಸ್ಕೊಂತಾರೆ, ಅಸೋಸಿಯೇಟ್ ಮಾಡ್ಕೊಂತಾರೆ ಅಂತ ಅಷ್ಟೇ. ಶಿಫ್ಟಿಂಗ್ ಅಂತ ಅಂದ್ರೆ ಒಂದು ಕಡೆ ಕಲ್ತಿರ್ತಕ್ಕಂಥ ಕಲಿಕೆಯನ್ನ ಮತ್ತೊಂದು ಸ್ಥಾನದಲ್ಲಿ, ಮತ್ತೊಂದು ಸ್ಥಳ ಅಥವಾ ಸನ್ನಿವೇಶಕ್ಕೆ ಅದನ್ನ ಅಳವಡಿಸಿಕೊಂಡು ಅನುಭವದ ಮೂಲಕ, ಹಿನ್ನೆಲೆ ಅದರ ಹಿಂದಿನ ಅನುಭವದ ಮೂಲಕ ಕಲಿಕೆಯನ್ನ ಮತ್ತೆ ಕಲಿಯೋದಕ್ಕೆ ಕಾರಣೀಕೃತರಾಗುತ್ತಾರೆ ಅಂತ ತಿಳಿಸ್ಕೊಡ್ತಾರೆ. ಇದಿಷ್ಟು ಯಾರ ಒಂದು ಪ್ರಿನ್ಸಿಪಲ್ಸ್ ಅಂದ್ರೆ ಥಾರ್ನ್ಡೈಕ್ ಅವರಿಗೆ ಸಂಬಂಧಪಟ್ಟಂತ ಒಂದು ಪ್ರಿನ್ಸಿಪಲ್ಸ್. I hope ನಿಮಗೆ ಕಂಪ್ಲೀಟ್ ಆಗಿ ಥಾರ್ನ್ಡೈಕ್ ಅವರ ಒಂದು ಸಂಪರ್ಕವಾದ ಸಂವೇದನಗತಿ ಕಲಿಕೆ ಅಂತಕ್ಕಂಥದ್ದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತಷ್ಟು ವಿಡಿಯೋಸ್ ಅನ್ನ ಮುಂದೆ ನಿಮ್ಮ ಮುಂದೆ ತೆಗೆದುಕೊಂಡ್ಬರ್ತೇನೆ. ನನ್ನ ಈ ಒಂದು ತರಗತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ತರಗತಿನ ಎಂಡ್ ಮಾಡ್ತೀನಿ. Thank you so much.